ಕೇಳ್ಕೊತಾ ಇದ್ದೀನಿ.
ಪೂಜ್ಯ ಗುರುಗಳಿಗೆ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ನಮಸ್ಕಾರಗಳು, ಎಲ್ಲ ರೈತರಿಗೂ. ಇವತ್ತಿನ ದಿನ ಸರ್ಗಳು ಹೇಳ್ದಂಗೆ ಆಲ್ರೆಡಿ ನಾನು ನನಗೂ ಅದೇ ಒಪಿನಿಯನ್ನು. ನೋಡೋದು ಖುಷಿಯಾಗುತ್ತೆ. ಏಕೆಂದರೆ ಎಷ್ಟೊಂದು ನಾವು ಕೃಷಿ ಇಲಾಖೆಯವರು ಪ್ರೋಗ್ರಾಮ್ಸ್ ಮಾಡ್ತಿರ್ತಾರೆ, ಅಥವಾ ನಮ್ಮ ಕೆ ವಿ ಕೆ ಅವರು, ಅಥವಾ ನಾವಾಗಲಿ ಪ್ರೋಗ್ರಾಮ್ಸ್ ಮಾಡ್ತಿರ್ತೀವಿ. ಕರಿಬೇಕು, ನಾವೇ ಹೋಗಿ ಹೋಗಿ ಹೋಗ್ತೀವಿ, ಬರ್ರಿ ಬರ್ರಿ, ಕಟ್ಟೆ ಮೇಲೆ ಕೂತ್ಕೊಂಡು ಕರಿಬೇಕು, ಬರ್ರಿ ಬರ್ರಿ. ಎಷ್ಟು ಕರೆದ್ರೂ ಬರಲ್ಲ ಅವರು. ಅವರಿರೋ ಜಾಗಕ್ಕೆ ಹೋಗಿ ಅಲ್ಲೇ ಬ್ಯಾನರ್ ಹಾಕಿ ಪ್ರೋಗ್ರಾಮ್ ಮಾಡ್ತೀವಿ. ಹಂಗಿದೆ ಪರಿಸ್ಥಿತಿ ಇವಾಗ ರೈತರದು. ನೀವೇನಾದ್ರು ಇಲಾಖೆಯಿಂದ ಏನಾದ್ರು ಬರುತ್ತೆ ಅಥವಾ ಬೀಜ ಗೊಬ್ಬರ ಕೊಡ್ತಾರೆ ಅಂದರೆ ಅಂಥ ಟೈಮಲ್ಲಿ ಮಾತ್ರ ಬರ್ತಾರೆ. ಹಂಗೆ ಮನಸ್ಥಿತಿ ಆಗ್ಬಿಟ್ಟಿದೆ. ಆದರೆ ಇಲ್ಲಿ ಅಂದರೆ ಇದು ಫಸ್ಟ್ ಟೈಮ್ ನಾನು ನೋಡ್ತಿರೋದು, ರೈತರೇ ಒಂದು ಸಂಘ ಮಾಡಿ ರೈತರೇ ಒಂದು ಪ್ರೋಗ್ರಾಮ್ ಮಾಡ್ಕೊಂಡು, ಇಲ್ಲ ನಮ್ಗೆ ಇನ್ಫಾರ್ಮೇಷನ್ ಬೇಕು, ರೈತರಲ್ಲೇ ಯಾರು ಚೆನ್ನಾಗಿ ಮಾಡಿದ್ದಾರೆ ಅವ್ರದ್ದು ಮಾಹಿತಿ ಎಕ್ಸ್ಚೇಂಜ್ ಆಗಬೇಕು ತಿಂಗಳ ತಿಂಗಳ, ಅದ್ರ ಜೊತೆ ಒಂದೊಂದು ಸರಿ ವಿಜ್ಞಾನಿಗಳನ್ನು ಕರಿಬೇಕು, ಅದ್ರ ಜೊತೆ ಒಬ್ಬರು ಸ್ವಾಮೀಜಿ ಕರಿಬೇಕು. ಎಲ್ಲ ನೋಡ್ತಿದ್ರೆ ಓ ಎಲ್ಲೋ ಒಂದು ಕಡೆ ನಮ್ಮದ್ರಲ್ಲೂ ಏನೋ ಉಳಿತಾ ಇದೆ, ಏನೋ ಬೆಳೀತಾ ಇದೆ ಅನ್ನೋದು ಕಾಣ್ತಿದೆ. ಯಾಕೆಂದರೆ ಎಲ್ಲ ಪ್ರತಿ ಸ ದಿನ ಎದ್ದ ತಕ್ಷಣ ಎಷ್ಟೊಂದು ವಿಷಯಗಳನ್ನು ಕೇಳ್ತೀವಿ, ಅಲ್ಲಿ ಕಲುಷಿತ, ಇಲ್ಲಿ ಕಲುಷಿತ, ಆ ರೋಗ ಈ ರೋಗ, ಇಂಥವೇ ದಿನ ಇದ್ದರೆ ನಾವೆಲ್ಲಿದ್ದೀವಪ್ಪ ಸೊಸೈಟಿಲಿ ಅನ್ನೋವಷ್ಟು ಚಿಂತೆ ಆಗುತ್ತೆ. ಆದರೆ ಇದು ಇದು ಒಂದು ಕಡೆ ಒಳ್ಳೆ ಬೆಳವಣಿಗೆ. ಹೀಗೆ ಇನ್ನೂ ಇದು ಚೆನ್ನಾಗಿ ಬೆಳೀಲಿ. ನಿಮ್ದು ಒಂದೇ ಹಳ್ಳಿಲಿ ಅಥವಾ ಒಂದೇ ಊರಲ್ಲಿ ಅಲ್ದಲೆ ಇನ್ನೂ ಎಲ್ಲ ಕಡೆನೂ ಇದೇ ಥರ ವಿಸ್ತರಣೆ ಆದರೆ ನಮ್ಮದು ರೈತರ ಪರಿಸ್ಥಿತಿನೂ ಚೆನ್ನಾಗಾಗುತ್ತೆ, ನಮ್ಮ ಸೊಸೈಟಿದು, ನಮ್ಮ ಸಮಾಜದ ಆರೋಗ್ಯ ಕೂಡ ಚೆನ್ನಾಗಿ ಆಗ್ತಿದೆ ಅನ್ನೋದು ಒಂದು ಪಾಸಿಟಿವ್ ಭಾವನೆ ಬೆಳೀತಾ ಹೋಗುತ್ತೆ. ಮತ್ತು ಇವಾಗ ಎಷ್ಟೊಂದು ವಿಷಯಗಳನ್ನು ಹೇಳಿದ್ದಾರೆ, ಇಲ್ಲೆಲ್ಲರೂ ಸಾವಯವ ಮಾಡ್ತಿದ್ದಾರೆ ಅನಿಸುತ್ತೆ ಆಲ್ ಆಲ್ರೆಡಿ. ನಿಮಗೆ ನಿಮ್ಮಲ್ಲೇ ಎಷ್ಟೊಂದು ವಿಷಯಗಳು ಇದ್ದಾವೆ. ಅದಕ್ಕೆ ನಾನೊಂದು ಸ್ವಲ್ಪ ವೈಜ್ಞಾನಿಕ ಅಥವಾ ವಿಜ್ಞಾನದ ವಿಜ್ಞಾನದ ರೂಪ ಕೊಡೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಅದೇ ಇವಾಗಲೇ ಇವ್ರು ಹೇಳಿದ್ರು, ನಾನು ಎಮ್ ಎಸ್ ಸಿ ಹಾರ್ಟಿಕಲ್ಚರ್ ಮಾಡಿದ್ದೀನಿ, ಅದ್ರ ಬದಲು ನಮ್ಮ ತಂದೆ ಇದಕ್ಕೆ ಕಳಿಸ್ಬೇಕಿತ್ತು, ಇನ್ನೂ ಚೆನ್ನಾಗಿ ನಾನು ಮೊದಲಿಂದನೇ ಇಂಪ್ರೂವ್ ಆಗಿಬಿಡ್ತಿದ್ದೆ ಅಂತ ಹೇಳಿದ್ರು. ಅದು ನನಗೂ ಒಪಿನಿಯನ್. ಈಗ ನಾವು ವೈಜ್ಞಾನಿಕವಾಗಿ ಓದಿರ್ತೀವಿ, ನಮಗೆ ಗೊತ್ತಿರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ನಾವು ಅದರಲ್ಲೇ ಓದಿರ್ತೀವಿ, ಅದರಲ್ಲೇ ಮಾಸ್ಟ್ರ್ ಮಾಡ್ತೀವಿ, ಅದರಲ್ಲೇ ಡಾಕ್ಟರೇಟ್ ಮಾಡಿರ್ತೀವಿ, ನಾವು ನಮಗೆ ಗೊತ್ತಿರುತ್ತೆ. ಆದರೆ ನಾವು ವೈಜ್ಞಾನಿಕವಾಗಿ ಗೊತ್ತು, ಓ ಇದು ಹಾಕಿದ್ರೆ ಇಷ್ಟು ಪರ್ಸೆಂಟ್ ರಿಲೀಸ್ ಆಗುತ್ತೆ, ಇದು ಹಾಕಿದ್ರೆ ಹಿಂಗಾಗುತ್ತೆ ಹಿಂಗಾಗುತ್ತೆ, ವೈಜ್ಞಾನಿಕವಾಗಿ ನಾವು ತಿಳ್ತಾ ಹೋಗ್ತೀವಿ. ಆದರೆ ಪ್ರಾಕ್ಟಿಕಲ್ ಅಂತ ಬಂದಾಗ ನಿಮ್ಮಷ್ಟು ಪರ್ಫೆಕ್ಟ್ನೆಸ್ ನಮಗಿರಲ್ಲ. ಆದರೆ ನೀವು ಹುಟ್ಟಿದಾಗಿಂದನೇ ಅದನ್ನೇ ನೋಡಿರ್ತೀರ, ನೀವು ಅದರಲ್ಲೇ ಬಿದ್ದು ಒದ್ದಾಡಿ ಅದರಲ್ಲೇ ಜೀವನ ಕಂಡ್ಕೊಂಡಿರ್ತೀರ. ಆದರೆ ಹಂಗಾಗಿ ನೀವು ಅದರಲ್ಲಿ ಪರ್ಫೆಕ್ಟ್. ಆದರೆ ಅದರಲ್ಲಿ ನೀವು ಒಂದು ಸ್ವಲ್ಪ ಸೈಂಟಿಫಿಕ್ ಟಚ್ ಕೊಡ್ತಾ ಹೋಗ್ಬೇಕು. ಅಂದರೆ ವಿಜ್ಞಾನದ ಏನೇನು ಇನ್ನೂ ಯಾವುದು ಮಾಡ್ಕೊಂಡ್ರೆ ನಮ್ಮದು ಉತ್ತಮ ಆಗುತ್ತೆ, ಅದನ್ನೊಂದು ನೀವು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ನಿಮ್ಮಲ್ಲಿ ಮಾಡಿಫಿಕೇಷನ್ ಮಾಡ್ಕೊಂಡ್ರೆ ಸಾಕು. ಇನ್ನು ಎಂಬತ್ತು ಪರ್ಸೆಂಟ್ ನೀವೇ ಸರಿ, ಇನ್ನೊಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟಷ್ಟು ನಿಮಗೆ ವೈಜ್ಞಾನಿಕದ ನೀವು ಅಳವಡಿಸ್ಕೋಬೇಕು. ಹಂಗಾದ್ರೆ ರೈತರು ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗೋಕ್ಕೆ ಸಾಧ್ಯ. ಹಂಗಾಗ್ಬಿಟ್ಟು ನಿಮಗೆ ಗೊತ್ತಿದೆ ಅಂತ ಭಾವಿಸ್ತಾನೆ ನಾನು ಅದರಲ್ಲಿ ಒಂದೆರಡು ವಿಷಯಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಾವಯವದಲ್ಲಿ ಈಗಾಗಲೇ ತಳಿದು ಹೇಳಿದರು, ಕೀಟಗಳ್ದು ಹೇಳಿದ್ರು, ನಾನು ಬೇಸಾಯದ್ದು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೆಲ್ಲ ಗೊತ್ತೇ ಇದೆ, ಸಾವಯವ ಕೃಷಿ ಅಂತ ಹೇಳಿದ್ರೆ ಸಾವಯವ ಗೊಬ್ಬರಗಳನ್ನು ಹಾಕಿ ಬೆಳಿತೀವಿ ಅಥವಾ ಕೆಮಿಕಲ್ ಯಾವುದನ್ನು ಉಪಯೋಗಿಸಲ್ಲ ಅಂತ ಹೇಳ್ಬಿಟ್ಟು. ಆದರೂ ಅದರದ್ದು ಮುಖ್ಯ ಉದ್ದೇಶ ಏನು, ಏನಕ್ಕೆ ನಾವು ಸಾವಯವ ಗೊಬ್ಬರ ಮಾಡಬೇಕು, ಯಾಕೆ ಈಗ ಸಾವಯವ ಗೊಬ್ಬರ ಸಾವಯವ ಕೃಷಿ ಮಾಡ್ಬೇಕಂದ್ರೆ ನೀವು ನೂ ಇಲ್ಲಿ ಒಂದು ಮೂವತ್ತು ನಲ್ವತ್ತು ಜನ ಇದ್ದೀರಾ, ಇನ್ನು ಉಳ್ದವ್ರು ಯಾರು ಬಂದಿಲ್ಲ, ಆಯಿತಾ? ಆದರೆ ಇಷ್ಟು ಜನದಿಂದ ಯಾಕೆ ಸ್ಟಾರ್ಟ್ ಆಗ್ತಿದೆ, ಅವರೆಲ್ಲ ಯಾಕೆ ಇಂಟ್ರೆಸ್ಟ್ ಇಲ್ಲ? ಇದೆಲ್ಲ ಈಗಾಗಲೇ ಹೇಳಿದ್ವಿ ನಮಗೆ. ನೀವು ಐವತ್ತರ ದಶಕ ಅಥವಾ ಅರವತ್ತರ ದಶಕದ ಹಿಂದೆ ನೋಡಿದ್ರೆ ಎಲ್ಲರೂ ಸಾವಯವನೇ ಮಾಡ್ತಿದ್ದಿದ್ದು. ಈಗಲೂ ನಮ್ಮಲ್ಲಿ ಮಲೆನಾಡು ಪ್ರದೇಶಗಳಿಗೆ ಹೋದರೆ ಅಲ್ಲಿ ಈಗಲೂ ಪ ಹಂಡ್ರೆಡ್ ಪರ್ಸೆಂಟ್ ಸಾವಯವನೇ ಇರ್ತೈತೆ. ಆದರೆ ಆವಾಗಿನ ಪರಿಸ್ಥಿತಿ ಬೇರೆ ಇತ್ತು. ಅದಕ್ಕೋಸ್ಕರ ಕೆಮಿಕಲ್ ಗೊಬ್ಬರ ಹಾಕ್ರಿ ಅಂತೇಳಿ ಗೌರ್ಮೆಂಟೇ ಇನಿಷಿಯೇಟಿವ್ ತಗಂತು. ತಳಿಗಳು, ಉತ್ತಮ ತಳಿಗಳು ಬಂದವು. ಆ ತಳಿಗಳ ಇಳುವರಿ ಚೆನ್ನಾಗಾಗಬೇಕು ಅಂದರೆ ಗೊಬ್ಬರಗಳು ಬೇಕು, ಅದ್ರ ಜೊತೆ ಕೀಟಗಳು ಜಾಸ್ತಿ ಆದವು ಅಂತ ಕ ರಾಸಾಯನಿಕ ಕೀಟನಾಶಕಗಳು ಬೇಕು. ಹೀಗೆ ಎಲ್ಲವೂ ಅಡಿಷನ್ ಆಗ್ತಾ ಆಗ್ತಾ ರೈತ ಈಗ ರುಚಿ ಕಂಡಿದ್ದಾನೆ. ಗೊಬ್ಬರ ಹಾಕಿದ್ರೆ ಬೆಳೆ ಬರೋದು, ಹುಳುಗಳಿಗೆ ಕೆಮಿಕಲ್ ಹಾಕಿದ್ರೇ ಕಂಟ್ರೋಲ್ ಆಗೋದು, ಇವೆಲ್ಲ ಐವತ್ತ ಏನು ಅರವತ್ತರ ನಂತರ ಸಾವಿರದ ಒಂಬೈನೂರ ಅರವತ್ತರ ನಂತರ ಎಲ್ಲ ತಲೆಯಲ್ಲಿ ಕೂರ್ತಾ ಹೋಗಿದೆ. ಅವಾಗ ನಾನು ಕೇಳಿರೋ ಪ್ರಕಾರ ರೈತರುಗಳು ಗೊಬ್ಬರ ಹಾಕ್ತಿರ್ಲಿಲ್ಲ, ಸೊಸೈಟಿ ಗೊಬ್ಬರ ಅಥವಾ ಡಿ ಎ ಪಿ ಯೂರಿಯಾ ಏನಂದ್ರೆ ಹಾಕ್ತಿರ್ಲಿಲ್ಲ. ರಾತ್ರಿ ರಾತ್ರಿ ಏವೋಗಳೆಲ್ಲ ಬಂದು ಗ ಹೊಲಗಳಿಗೆ ಗೊಬ್ಬರ ಉಗ್ಗೋಗವರು. ಅದಾಗಿ ಒಂದು ಸ್ವಲ್ಪ ವರ್ಷ ಆದಮೇಲೆ ರೈತರಿಗೆ ಅರ್ಥ ಆಯಿತು, ಅವರು ಗೊಬ್ಬರಗಳ ಮೇಲೆ ಅವಲಂಬಿತ ಜಾಸ್ತಿ ಆದರು. ಇವಾಗ ರಿವರ್ಸ್ ಹೇಳ್ತಿದ್ದೀವಿ ನಾವು, ಅಥವಾ ಗೌರ್ಮೆಂಟು ಇಲ್ಲ ನೀವು ಮೊದಲಿಂದಕ್ಕೆ ಹೋಗಿ ಅಂತ ಹೇಳ್ಬಿಟ್ಟು. ಅಂದರೆ ಆದರೆ ಈಗ ಸೆಟ್ ಆಗ್ಬಿಡುತ್ತೆ. ಅವಾಗ ಸೆಟ್ ಆಗಿತ್ತು, ನೀವು ಗ ಯೂರಿಯಾ ಡಿ ಎ ಪಿ ಹಾಕಂದ್ರೆ ಹಾಕಂತಿರ್ಲಿಲ್ಲ. ಇವಾಗ ಅವ್ರು ಸೆಟ್ ಆಗ್ಬಿಟ್ಟಾರೆ, ಯೂರಿಯಾ ಡಿ ಎ ಪಿ ಹಾಕಿದ್ರಷ್ಟೇ ಬೆಳೆಯೋದು, ಬೇರೆ ಹಾಕಿದ್ರೆ ಬಳಲ್ಲ ಅಂತ ಎಲ್ಲರೂ ಸೆಟ್ ಆಗ್ಬಿಟ್ಟಾರೆ. ಅದು ವೈಜ್ಞಾನಿಕವಾಗಿ ಎಷ್ಟೊಂದು ಜನ ಹೇಳ್ತಾರೆ. ನಮ್ಮಲ್ಲೂ ಸ ನಮ್ಮ ಕೃಷಿ ವಿಶ್ವವಿದ್ಯಾಲಯಗಳಲ್ಲೂ ಹೋದ್ರೂ ಅಲ್ಲೂ ಎಷ್ಟೊಂದು ಜನ ಒಂದು ಐವತ್ತು ಭಾಗ ಹೇಳ್ತಾರೆ, ಇಲ್ಲ ಸಾವಯವ ಕೃಷಿ ಮಾಡೋದು ಏನು ಇಳುವರಿ ಬರಲ್ಲ, ಏನು ಇಳುವರಿ ಬರಲ್ಲ, ನಾವು ರಾಸಾಯನಿಕ ಗೊಬ್ಬರಗಳು ಹಾಕಲೇಬೇಕು, ಹಂಗಾರೆ ನಾವು ಇಷ್ಟು ಜನಸಂಖ್ಯೆ ಜನಸಂಖ್ಯೆಗೆ ನಾವು ಆಹಾರ ಒದಗಿಸೋಕ್ಕಾಗೋದು ಅಂತ ಈಗಲೂ ನಮ್ಮಲ್ಲಿ ವೈ ವಿಜ್ಞಾನಿಗಳು ಅಂತ ಹೇಳ್ತಾರೆ. ಆದರೆ ನನ್ನ ದೃಷ್ಟಿಕೋನದಲ್ಲಿ ಇಲ್ಲ, ಸಾವಯವ ಗೊಬ್ಬರಗಳು ಹಾಕು, ನಾವು ಆಹಾರ ಉತ್ಪಾದನೆಯನ್ನು ಉಳಿಸ್ಕೋಬೇಕು ಅಂತ ನನ್ನ ದಬ್ಬ ನಾನು ಆ ಕಡೆ ಸೈಡಲ್ಲಿ ಇದ್ದೀನಿ, ಅದನ್ನ ಹಾಕೊಂಡು ಉಳಿಸ್ಕೋಬೋದು ಅಂತ. ಯಾಕೆ ಅಂದರೆ ನಮ್ಮಲ್ಲಿ ಸಾಕಷ್ಟು ಈಗ ಗೊಬ ಗೊಬ್ಬರಗಳನ್ನು ಹಾಕಿದ್ರೇ ಬೆಳೆ ಬೆಳೆಯೋದು, ಹೌದಾ? ಈಗ ಗೊಬ್ಬರಗಳನ್ನು ರೀಪ್ಲೇಸ್ ಮಾಡೋಕ್ಕೆ ಏನೇನು ಬಳಸ್ತಿದ್ದೀರಾ ನೀವು ಸಾವಯವದಲ್ಲಿ, ಸಾವಯವ ಕೃಷಿಲಿ?
ಏನೇನು ಬೆಳೆಸ್ತೀರ ನೀವು? ಇಲ್ಲಿ ಯಾರ್ಯಾರು ಇದಾರಲ್ಲ ಸಾವಯವ ಕೃಷಿಕರು,
ಹೇಳ್ರಿ ಒಂದು ಭತ್ತನ ಭತ್ತ
ಏನು ಹಾಕ್ತೀರಾ ಬೆಳೆಯೋಕ್ಕೆ?
ಅಲ್ಲ, ಈ ಗೊಬ್ಬರ ರಾಸಾಯನಿಕ ಗೊಬ್ಬರಗಳಿಗೆ ಪರ್ಯಾಯವಾಗಿ ಏನ್ ಬಳಸ್ತಾ ಇದೀರ ಅಂತ?
ಯೂರಿಯಾ, ಡಿ ಎ ಪಿ ಎಲ್ಲ ಬಿಟ್ಟು ಬೇರೆ ಏನು ಹಾಕ್ತೀರಾ?
ಏನಿಲ್ರಿ, ನಾವು
ಏನಿಲ್ಲ ಬರೀ
ಎಂಡೆ ಗೊಬ್ಬರ ಹಾಕ್ತೇವೆ.
ಜೀವಾಮೃತ ಆಗ್ತೈತಿ,
ಎಣ್ಣೆ
ಜೀವಾಮೃತ, ಗೋನಂದ ಜಲ
ಜೀವಾಮೃತ ಆಗ್ತಾಯಿದೆ ಮೇಡಮ್.
ಜೀವಾಮೃತ
ಹಾಂ,
ಎರೆಜಲ, ಎರೆ ಎರೆಜಲ ಗೊಬ್ಬರ ಮತ್ತೆ ಅದೇ ಮತ್ತೆ
ಒಂದೊಂದು
ಇಳು ಇಳುವರಿ ಎಷ್ಟು ಬರ್ತಿದೆ?
ಸ್ಟಾರ್ಟಿಂಗ್ ಹೇಳ್ದಂಗೆ ಹದಿನೆಂಟರಂತ ಮೇಡಮ್. ನಾವು
ಹಾಂ
ಈಗ
ಹತ್ತು ವರ್ಷ ಮಾಡೋದು ಹದಿನೈ ಹದಿನೈದು ಶುರು ಆಗೈತೆ ನಮ್ಮ ಮನೆ ಬರ.
ಹಾಂ,
ಈಗ ಇಪ್ಪತ್ತೈದು ಮೂವತ್ತರ ತನಕ ಬಂದು ನೋಡ್ರಿ.
ಈಗ ನಲ ಏನು ನಲ್ವತ್ತು ನಲ್ವತ್ತು
ಮೂವತ್ತು ಬೆಳಿಗ್ಗೆ ಬೆಳೆ ನೋಡಿ,
ಮೂವತ್ತಂದ್ರೆ ನೀವು
ಬರ್ತದೆ.
ಮೂವತ್ತು ಬೆಳಗ್ಗೆ ನನಗೆ.
ಹೌದು ಹೌದು ಹೌದು.
ಆಲ್ಮೋಸ್ಟ್ ಒಂದು ಸುಸ್ಥಿರಕ್ಕೆ ಬಂದಿದ್ದೀರಾ ಅಂತ.
ಹಾಂ,
ಹಾಂ, ಒಂದು ಹತ್ತು ಒಂದು ಹತ್ತು ವರ್ಷಕ್ಕೆ ಒಂದು.
ನಮ್ಮ ಅಮೀನ್ ಸಾಬ್ರು ಅವರು ಬೆಳಿತಾರೆ ಮೇಡಮ್, ಅದೇ ಸಾವಯವ ಬೆಳಿತಾರ.
ನಾವು ಮೂವತ್ತು ಬೆಳಗ್ಗೆ ಸರ್ ಈಗ.
ಈಗ ಮೂವತ್ತಕ್ಕೆ ಬಂದೈತೆ
ಸೋಮನಗೌಡರು ಬೆಳಿತಾರ, ಇಲ್ಲಿ ನಮ್ಮ ಕೆ ಎಂ ಪಾಟೀಲ್ರು
ಮೂವತ್ತು ಬೆಳೆ ಸರ್.
ಮೂವತ್ತೈದು ಮೂವತ್ತೈದು ಬರ್ತದೆ ನಮ್ದು.
ಬೆಳಿತಾರ, ನಮ್ಮ ಬಸವರಾಜಣ್ಣರು ಬೆಳಿತಾರೆ.
ಹತ್ತು ವರ್ಷ ಹೋಗ್ಬೇಕು ಮೇಡಮ್ ಅದು.
ಅಲ್ಲ, ಯಾಕೆ ಅಂತ ಹೇಳಿದ್ರೆ ಇವಾಗ ಈ ಹಾಂ ಬರೋಕ್ಕಾಗಲ್ಲ.
ಅಲ್ರಿ, ಆ ಮಣ್ಣು ಜಲ್ದಿ ಪರಿವರ್ತನೆ ಆಗಲ್ಲ ಸರ್ ಅದು.
ಯಾಕೆ ಅಂದರೆ ಅರುವತ್ತು ವರ್ಷದಿಂದ ನಾವು ಯಾವ ತಿಪ್ಪೆಗೊ ತಿಪ್ಪೆ ಗೊಬ್ಬರಗಳು ಹಾಕ್ತಿದ್ದೀವಿ, ಆದರೆ ಆ ಮಟ್ಟಕ್ಕೆ ಆಗ್ತಿಲ್ಲ.
ಹಾಂ, ಟೈಮ್ ಟೈಮ್ ತಗೊಂತ, ಭಾಳ ಟೈಮ್ ತಗೊಂತೈತೆ.
ಇತ್ತೀಚೆಗಂತೂ ನಾವೆಲ್ಲ ಹಲವು ಅವಲಂಬಿತ ಆಗಿರೋದು ಟ್ರ್ಯಾಕ್ಟ್ರು ಈಸಿಯಾಗಿ ಸಿಗ್ತಿದೆ. ದನ ಕರುಗಳು ಬೇಡ, ಅವಕ್ಕೆ ಮೇವು ಬೆಳಿಬೇಕು, ನೀರು ಕೊಡಬೇಕು, ಸಗಣಿ ಬಾರಿಸ್ಬೇಕು, ಇವೆಲ್ಲ ಯಾರು ಮಾಡ್ತಾರೆ? ಯಾರು ಅಂದರೆ ನಾವು ಎಲ್ಲ ಅಷ್ಟು ಮುಂದುವರೆದು ಬಿಡ್ತೀವಿ. ಈಗ ನಾವು ಹೆಣ್ಮಕ್ಳಾಗಲಿ ಮಿಕ್ಸಿ ಕುಕ್ಕರು ಎಲ್ಲ ಬಂದ್ಬಿಟ್ರೆ ನೀವು ರಿವರ್ಸ್ ಹೋಗಿ ಒಲೆಲಿ ಹಚ್ಚೋದು ನಾವು ಮಾಡಲ್ಲ. ಹಾಗೆ ನೀವು ರೈತರುಗಳು ರಿವರ್ಸ್ ಹೋಗಿ ಇಲ್ಲ ನೀನು ಎತ್ಕಟ್ಟು ಗೊಬ್ಬರ ಹಾಕು, ಡೈಲಿ ಎದ್ದು ತಿಪ್ಪೆ ಹಾಕು, ಅದನ್ನು ಸಾರಿಸು, ಇದು ಯಾರು ಮಾಡಲ್ಲ. ಹಂಗಾಗ್ಬಿಟ್ಟಿದೆ ಇವಾಗ, ಮಾಡಿಫೈ ಆಗ್ಬಿಟ್ಟಿದೆ. ಆದರೆ ಅದಕ್ಕೆ ತಕ್ಕನಾಗಿ ನಾವು ಈಗ ನಾವು ಬೆಳೆಗಳಿಗೆ ಬರೀ ಗೊಬ್ಬರ ಕೊಟ್ಟರಷ್ಟೇ ಫಲ ಬೆಳೆಯೋದು. ಯಾಕೆ ಅಂದರೆ ನಾವು ಬೆಳೆಗಳಿಗೋಸ್ಕರ ಹಾಕ್ತೀವಿ. ಅಂದರೆ ಏನು ಕಾಳು ಬಿಡಲಿ ಅಂತೇಳಿ ನಾವು ಗೊಬ್ಬರ ಹಾಕೋದು, ಡಿ ಎ ಪಿ ಯೂರಿಯಾ ಏನು ಹಾಕ್ತೀವಲ್ಲ ಬೆಳೆಗೋಸ್ಕರ ಹಾಕ್ತಿದ್ದೀವಿ, ಮಣ್ಣಿಗೋಸ್ಕರ ಹಾಕ್ತಿಲ್ಲ. ಈ ಸಾವಯವ ಕೃಷಿಲಿ ನಮ್ಮದು ಮುಖ್ಯ ಉದ್ದೇಶ ಅಂದರೆ ಮಣ್ಣಿನ ಆರೋಗ್ಯನ ಕಾಪಾಡ್ಕೊಳ್ಳೋದು ಮುಖ್ಯ ಉದ್ದೇಶ.
ಆರೋಗ್ಯವನ್ನು ಕಾಪಾಡಬೇಕು.
ಮಣ್ಣಿನ ಆರೋಗ್ಯ ಅಂತ ಹೇಳಿದ್ರೇನು? ಅದು ಭೌತಿಕವಾಗಿ, ರಾಸಾಯನಿಕವಾಗಿ. ನಾವು ಮನುಷ್ಯನ ಆರೋಗ್ಯ ಅಂತ ಏನಂತೀವಿ? ಫಿಸಿಕಲ್ಲಾಗಿ ಮೆಂಟಲ್ಲಾಗಿ ಚೆನ್ನಾಗಿರೋದು ಮನುಷ್ಯನ ಆರೋಗ್ಯ ಅಂತ ಹೇಳ್ತೀವಿ. ಹಾಗೆ ಮಣ್ಣಿನ ಆರೋಗ್ಯ ಅಂದರೆ ಭೌತಿಕವಾಗಿ ಅಂದರೆ ಫಿಸಿಕಲ್ಲಾಗಿ, ಅಂದರೆ ನೋಡೋ ದೃಷ್ಟಿಯಿಂದ. ಇನ್ನೊಂದು ರಾಸಾಯನಿಕವಾಗಿ ಏನೇನು ಪೋಷಕಾಂಶಗಳು ಗಿಡಗಳಿಗೆ ಬೇಕಲ್ಲ, ನೀವು ಯೂರಿಯಾ ಡಿ ಎ ಪಿ ಎಲ್ಲ ಹಾಕ್ತಿರಲ್ಲ, ಪೊಟ್ಯಾಶ್ ಅದೆಲ್ಲ ಭೂಮಿಲಿರೋದು, ಅದು ರಾಸಾಯನಿಕ ಅದೇ ಇರೋದು. ಆಮೇಲೆ ಜೈವಿಕ ಅಂತ ಹೇಳಿದ್ರೆ ಹುಳಗಳು ಏನು ನಮ್ಮ ಕಣ್ಣಿಗೆ ಕಾಣಲ್ಲ, ಸೂಕ್ಷ್ಮ ಜೀವಿಗಳು, ಅವುಗಳ ಪ್ರಮಾಣ, ಅವೆಲ್ಲವೂ ಭೌತಿಕ ರಾಸಾಯನಿಕ ಜೈವಿಕವಾಗಿ ಅದು ಸಮಸ್ಥಿತಿಲಿ ಚೆನ್ನಾಗಿತ್ತಂದರೆ ಅದನ್ನು ಅವಾಗ ಆರೋಗ್ಯವಾಗಿರೋ ಮಣ್ಣು ಅಂತ ಹೇಳ್ತೀವಿ. ಆರೋಗ್ಯ ಮಣ್ಣು ಅಂತ ಹೇಳಿದ್ರೆ ಅದು ನಮ್ಮ ಬೆಳೆಗಳನ್ನು, ಪ್ರಾಣಿಗಳನ್ನು ಅಥವಾ ಮನುಷ್ಯರನ್ನು, ಪ್ರಾಣಿ ಪಕ್ಷಿಗಳನ್ನು, ಮನುಷ್ಯರನ್ನು ಎಲ್ಲರನ್ನ ಸಮಸ್ಥಿತಿಲಿ ಅಂದರೆ ಸುಸ್ಥಿರತೆಯಲ್ಲಿ, ಅಂದರೆ ಒಳ್ಳೆಯ ಸ್ಥಿತಿಯಲ್ಲಿ ಕಾಪಾಡೋಂಥ ಶಕ್ತಿ ಇದ್ದಾಗ ಮಾತ್ರ ಅದನ್ನು ಮಣ್ಣಿನ ಆರೋಗ್ಯ ಅಂತ ಹೇಳ್ತೀವಿ. ಅಂದರೆ ಬೆಳೆಗಳನ್ನು ನಮ್ಮ ಕೃಷಿ ರೂಪ ದೃಷ್ಟಿಲಾದರೆ ಬೆಳೆಗಳನ್ನು, ಅದ್ರ ಜೊತೆ ಪ್ರಾಣಿ ಪಕ್ಷಿ ದನ ಕರುಗಳನ್ನು, ಮನುಷ್ಯನ ಎಲ್ಲರನ್ನ ಆರೋಗ್ಯವಾಗಿ ಒಳ್ಳೆಯ ಸ್ಥಿತಿಲಿ ಇಟ್ಕೊಳ್ಳೋ ಕೆಪಾಸಿಟಿ ಇದ್ದರೆ ಅದಕ್ಕೆ ಮಣ್ಣಿನ ಆರೋಗ್ಯ ಅಂತ ಹೇಳ್ತೀವಿ. ಆ ಮಣ್ಣಿನ ಆರೋಗ್ಯ ಬೇಕು ಅಂತ ಹೇಳಿದ್ರೆ ನಾವು ನೀವೆಲ್ಲ ಹೇಳ್ದಂಗೆ ಈಗ ನೀವೆಲ್ಲ ಏನು ಎಂಡೆ ಗೊಬ್ಬರ ಹಾಕ್ತೀರಾ, ಜೀವಾಮೃತ ಹಾಕ್ತೀರಾ, ಇವೆಲ್ಲ ಹಾಕ್ತೀರಲ್ಲ ಅದೇನೆ. ಆದರೆ ನಾವು ಹಾಕೋದು ಈಗ ಡಿ ಎ ಪಿ ನೀವು ಯೂರಿಯಾ ಅಂತೇಳಿದರೆ ನಾವು ಟೋಟಲ್ ಟೋಟಲ್ ನೀವು ರಾಸಾಯನಿಕ ಗೊಬ್ಬರ ಅಂತೇಳಿದರೆ ನಾವು ಒಂದೇ ಒಂದು ಎಕರೆಗೆ ಐದು ಚೀಲ ಹಾಕ್ರಿ ಅಂತ ಹೇಳ್ತೀವಿ. ಒಂದು ಎರಡೂವರೆ ಚೀಲ ಯೂರಿಯಾ, ಒಂದೂವರೆ ಚೀಲ ಡಿ ಎ ಪಿ ಮತ್ತು ಒಂದೂವರೆ ಚೀಲ ಪೊಟ್ಯಾಶು, ಇಷ್ಟು ಸಾಕು ಒಂದು ಎಕರೆಗೆ ಅಂತ ನಾವು ಹೇಳ್ತೀವಿ. ಅದಕ್ಕಿಂತ ಜಾಸ್ತಿನೂ ಹೋಗ್ತದೆ. ಅದು ಬೆಳೆಗೋಸ್ಕರ ಹೇಳೋದು ನಾವು, ಭೂಮಿಗೋಸ್ಕರ ಅಲ್ಲ, ಮಣ್ಣಿಗೋಸ್ಕರ ಅಲ್ಲ. ಆದರೆ ಮಣ್ಣಿಗೆ ಬೇಕಾಗಿರೋದೇನು? ಸಾವಯವ ಗೊಬ್ಬರಗಳು ಮಣ್ಣಿಗೆ ಬೇಕು. ಅದ್ರ ಜೊತೆ ಬ ಬೆಳೆಗಳಿಗೆ ಬೇಕು ಅಂದರೆ ನಾವು ಒಂದು ಎಕರೆಗೆ ಇಲ್ಲ ಅಂದರೂ ನಮಗೆ ಹದಿನೈದರಿಂದ ಇಪ್ಪತ್ತು ಟನ್ ಬೇಕು ಸಾವಯವ ಗೊಬ್ಬರ. ಅಂದರೆ ತಿಪ್ಪೆ ಗೊಬ್ಬರ ಏನು ಹೇಳ್ತೀವಿ ಅದು ಅನ್ ಅಂಥವೆಲ್ಲ ಆದರೆ ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಟನ್. ಅಂದರೆ ಎಷ್ಟು ಟ್ರ್ಯಾಕ್ಟ್ರ್ ಲೋಡ್ ಆಗ್ತೈತೆ? ಹಾಂ,
ಐದು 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 ಐದು
ಒಂದು ಟ್ರ್ಯಾಕ್ಟ್ರ್ ಲೋಡಲ್ಲಿ ಮೂರು ಟನ್ ಇರ್ತೈತೆ, ನಾಲ್ಕು ಟನ್ ಇರ್ತೈತೆ, ನಾಲ್ಕು ಟನ್ ಇರ್ತೈತೆ ಅಂದ್ಕೊಳ್ರಿ.
ನಾಲ್ಕು.
ಒಂದು ಐದು ಲೋಡಷ್ಟು ನಮಗೆ ತಿಪ್ಪೆ ಗೊಬ್ಬರ ಬೇಕಾಗ್ತೈತೆ.
ಒಂದು ಎಕರೆಗೆ ಬೇಕು.
ಈಗ ಅಷ್ಟು ಹಾಕ್ತೀರಾ ನೀವು? ಸಿಗದೇ ಇಲ್ಲ. ಯಾಕೆಂದರೆ ದನಗಳೇ ಇಲ್ಲ, ಸಿಗದೇ ಇಲ್ಲ. ಹಂಗಾಗ್ಬಿಟ್ಟು ಆದರೂ ನಾವು ಹಾಕಬೇಕು. ಸಾವಯವ ಕೃಷಿಲಿ ನೀವು ಜೀವಾಮೃತ ಹಾಕಿದ ತಕ್ಷಣ ನಮ್ಮದು ಸಾವಯವ ಕೃಷಿ ಆಗ್ತಿದೆ ಅಂತಲ್ಲ. ಜೀವಾಮೃತ ಚೆನ್ನಾಗಿ ಕೆಲಸ ಮಾಡ್ತೈತೆ ಇಲ್ಲ ಅಂತಲ್ಲ, ಅದು ಬೆಳೆಗೆ ಬೇಕಾಗಿರೋ ಪೋಷಕಾಂಶಗಳನ್ನು ಕೊಡ್ತೈತೆ. ಆದರೆ ಯಾವಾಗ ಅದು ಚೆನ್ನಾಗಿ ಕೆಲಸ ಮಾಡ್ತೈತೆ, ಮಣ್ಣಲ್ಲೇ ಸಾಕಷ್ಟು ಸಾವಯವದ ಅಂಶನ ನಾವು ಹಾಕಿ ಬಿಲ್ಡಪ್ ಮಾಡಿದಾಗ ಅಷ್ಟೇ ಚೆನ್ನಾಗಿ ಅದು ಬೆಳೆಗಳನ್ನು ಇಳುವರಿನ ಚೆನ್ನಾಗಿ ಮಾಡ್ತೈತೆ. ನೀವು ಹತ್ತು ವರ್ಷ ಆಯಿತು ಇಳುವರಿ ಬರೋಕ್ಕೆ ಯಾ ಅಂತ ಹೇಳಿದ್ರು, ಯಾಕಾಯಿತು ಹತ್ತು ವರ್ಷ? ಫಸ್ಟು ಮಣ್ಣು ಅದು ಡೆವಲಪ್ ಆಗಬೇಕು. ಮಾ ನೀವು ಹಾಕಿ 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 ಹತ್ತು ವರ್ಷ ಆದಮೇಲೆ ಅದಕ್ಕೊಂದು ಲೆವೆಲ್ ಸಮಸ್ಥಿತಿ ಬರ್ತೈತೆ. ಅದ್ರ ಭೌತಿಕ, ರಾಸಾಯನಿಕ, ಜೈವಿಕ ಸಮಸ್ಥಿ ಗುಣಗಳು ಸಮಸ್ಥಿತಿಗೆ ಬರ್ತತೆ. ಆ ಸಮಸ್ಥಿತಿಗೆ ಬಂದಾದಮೇಲೆ ನೀವು ಜೀವಾಮೃತ ಎಲ್ಲ ಹಾಕಿ ಸಪೋರ್ಟ್ ಮಾಡಿದ್ರೆ ಅದು ಕಾಳಿನ ಇಳುವರಿನ ಚೆನ್ನಾಗಿ ಕೊಡ್ತೈತೆ. ಒಂದು ನಿಮ್ಮದು ಮೀಡಿಯಮ್ ಲೆವೆಲ್ ಕಾಳಿನ ಇಳುವರಿ. ನೀವು ಇನ್ನೂ ಚೆನ್ನಾಗಿ ಮಾಡಿದ್ರೆ ಇನ್ನೂ ಇವಾಗಿಂದ ಏನು ಕೆಮಿಕಲ್ ಹಾಕಿ ಬೆಳಿತೀರೋ ಅಷ್ಟೇ ಬರ್ತೈತೆ ಅದು ಕೂಡ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಇವಾಗಂತೂ ಎಲ್ಲರಿಗೂ ಗೊತ್ತು ನಮಗೆ ತಿಪ್ಪೆ ಗೊಬ್ಬರ ಸಿಗಲ್ಲ. ಈಗ ಅದಕ್ಕೆ ಆಲ್ಟರ್ನೇಟಾಗಾದರೂ ನಾವು ಹಾಕಲೇಬೇಕು. ಸಾವಯವ ಕೃಷಿ ಮಾಡಬೇಕು ಅಂತ ನಿಂತಿದ್ದೀರ ನೀವೆಲ್ಲ. ಈಗ ಬರೀ ತಿಪ್ಪೆ ಗೊಬ್ಬರ ನಮಗೆ ಐದು ಲೋಡ್ ಹಾಕೋಕ್ಕಾಗಲ್ಲ ಒಂದು ಎಕರೆಗೆ. ಎಲ್ಲರ ಹತ್ರನೂ ಮಿನಿಮಮ್ ಎಷ್ಟು ಎಕರೆ ಇದಾವೆ ನಿಮ್ಮವೆಲ್ಲ?
ಹ್ಞೂ ಹ್ಞೂ.
ಹಾಂ, ಐದು ಎಕರೆಯಿಂದನೂ ಇಪ್ಪತ್ತು ಎಕರೆಯಿಂದನೂ ಐವತ್ತು ಎಕರೆ ಇರೋರು ಇದ್ದಾರೆ. ಹಾಂ, ಇಲ್ಲೆಲ್ಲ ಲ್ಯಾಂಡ್ ಹೋಲ್ಡಿಂಗ್ ಜಾಸ್ತಿ. ಅಷ್ಟು ಅಷ್ಟು ಗಟ್ಟಲೆ ನಿಮಗೆ ಮೇಂಟೆ ಏನು ಅಷ್ಟು ಲೋಡ್ ಗಟ್ಟಲೆ ನಿಮಗೆ ತರೋಕ್ಕೆ ಆಗಲ್ಲ, ಅವೈಲಬಿಲಿಟಿನೂ ಇರಲ್ಲ. ಹಂಗಂತ ಏನು ಮಾಡ್ತೀರಾ? ಎರೆಹುಳ ಕೊಂಡ್ಕೊಂಬ ಗೊಬ್ಬರ ತಂದು ಕೊಂಡ್ಕೊಂಬರಕ್ಕಾಗ್ತೈತಾ? ಕೊಂಡ್ಕೊಂಬಂದು ಹಾಕೋಕ್ಕಾಗಲ್ಲ. ಹಾಕ್ಬೋದು ನೀವು, ಅದಕ್ಕೆ ಆದಾಯ ಎಲ್ಲಿ ನೀವು ಲಾಭನ ನೋಡ್ತೀರ? ಹಂಗಾಗಿ ಸಾವಯವ ಕೃಷಿ ಅಂತೇಳಿದ್ರೆ ನಾನೆಲ್ಲೋ ಹೊರಗಡೆಯಿಂದ ತಗೊಂಬಂದು ಹಾಕಿ ಮಾಡ್ಬಿಡ್ತೀನಿ ಅನ್ನೋದು ಸಾವಯವ ಕೃಷಿ ಅಲ್ಲ.
ಸಾವಯವ ಕೃಷಿ ಅಂತ ಹೇಳಿದ್ರೆ ಇದೊಂದು ಸಮಗ್ರ ಕೃಷಿ ಉತ್ಪಾದನಾ ಪದ್ಧತಿ, ಎಲ್ಲ ರೀತಿಯಿಂದನೂ ಚೆನ್ನಾಗಿ ಬೆಳೆಯುವಂಥ ಉತ್ಪಾದನಾ ಪದ್ಧತಿ. ಆ ಪದ್ಧತಿಯಲ್ಲಿ ನಾವು ನೈಸರ್ಗಿಕವಾಗಿ ಸ್ಥಳೀಯವಾಗಿ ಸ್ಥಳೀಯವಾಗಿ ಅಂದರೆ ನಮ್ಮ ಲೋಕಲಲ್ಲಿ ನಮ್ಮ ಭೂಮಿಲಿ ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಸುತ್ತಮುತ್ತ ಸ್ಥಳೀಯವಾಗಿ ನೈಸರ್ಗಿಕವಾಗಿ ನ್ಯಾಚುರಲಾಗಿ ಏನೇನು ಸಿಗ್ತದೆ ಆ ವಿಧಾನಗಳನ್ನು, ಆ ವಸ್ತುಗಳನ್ನು ನಾವು ಅಳವಡಿಸ್ಕೊಂಡು ನಮ್ಮ ಮಣ್ಣಿನ ಗುಣಮಟ್ಟದ ಗುಣಮಟ್ಟತೆಯನ್ನು ಕಾಪಾಡ್ಕೊಂಡು ಮತ್ತು ಪರಿಸರ ಸ್ನೇಹಿ ಕೀಟನಾಶಕಗಳನ್ನು ಉಪಯೋಗಿಸ್ಕೊಂಡು, ಈಗಾಗಲೇ ಹೇಳಿದ್ರಲ್ಲ ಕೀಟನಾಶಕದ ಬಗ್ಗೆ ಸರ್ ಹೇಳಿದ್ರು, ಇನ್ನೊಬ್ಬರು ಹೇಳಿದ್ರು, ಏನೇನೋ ಸಸ್ಯಜನ್ಯ ಇರ್ಬೋದು ಅಥವಾ ಗೋಮೂತ್ರ ಅವುಗಳನ್ನು ಉಪಯೋಗಿಸಿ ಮಾಡೋದಿರ್ಬೋದು, ಹುಳಿ ಮಜ್ಜಿಗೆ ಇರ್ಬೋದು, ಏನೇನೋ ಮಾಡ್ತಾರೆ ವೆರೈಟಿ. ನೀವು ಯೂಟ್ಯೂಬಲ್ಲಿ ನೋಡಿದ್ರೆ ಸಾವಿರಾರು ತಲೆಗೊಂದೊಂದು ಅವ್ರವ್ರೇ ಕಂಡು ಹಿಡ್ದಿರ್ತಾರೆ. ಅಂದರೆ ಅವೆಲ್ಲವೂ ಚೆನ್ನಾಗೇ ಇರ್ತವೆ. ನಿಮ್ಗೆ ಯಾವುದು ಚೆನ್ನಾಗಿ ಅನ್ನಿಸ್ತೈತೋ, ನಿಮ್ಗೆ ಯಾವ್ದು ಈಸಿನೋ ಅದು ನೀವು ಅಳವಡಿಸ್ಕೋಬೇಕು.
ನೀವು ಸ್ಪ್ರೇಟು ತಂದೇನು
ಪರಿಸರ ಸ್ನೇಹಿ ಕೀಟನಾಶಕಗಳನ್ನು ಉಪಯೋಗಿಸ್ಕೊಂಡು ಗುಣಮಟ್ಟದ ಆಹಾರನ ಉತ್ಪಾದನೆ ಮಾಡೋದು ಸಾವಯವ ಪದ್ಧತಿ ಅಂತ ಹೇಳಿದ್ರೆ ಸ್ಥಳೀಯವಾಗಿ ಏನೇನಿದಾವೆ ಅವನ್ನ ಅಳವಡಿಸ್ಕೊಂಡು ಸ್ಥಳೀಯವಾಗಿ ನಾವು ಕೆಮಿಕ ಕೀಟನಾಶಕಗಳು ಅಥವಾ ರೋಗನಾಶಕಗಳನ್ನೆಲ್ಲ ಪ ಪ್ರಿಪೇರ್ ಮಾಡ್ಕೊಂಡು ಗುಣಮಟ್ಟದ ಆಹಾರವನ್ನು ಉತ್ಪಾದನೆ ಮಾಡೋ ಅಂಥ ಪದ್ಧತಿ.
ಹ್ಞೂ ಬಿಟ್ಟಿದ್ದಾಗ ತಂದು ಹ್ಞೂ ಎರಡು ತಮ್ಮ
ಅದರಿಂದ ಖರ್ಚು ಕಡಿಮೆ ಆಗ್ತಿದೆ, ಜೊತೆಗೆ ಆರೋಗ್ಯಕ್ಕೂ ಆರೋಗ್ಯಕರವಾದ ಆಹಾರನ ನಾವು ಪಡಿತೀವಿ. ಅದು ಸಾವಯವ ಪದ್ಧತಿ.
ಅಲ್ಲಿ ಈ ಕಡೆ ತಂದು ಸಾಕು.
ಹಂಗಾಗ್ಬಿಟ್ಟು ಈಗ ನೈಸರ್ಗಿಕವಾಗಿ ಯಾವ್ಯಾವ ವಿಧಾನ ಉಪಯೋಗಿಸ್ಕೋಬೇಕು?
ಅಯ್ಯೋ, ಅಲ್ಲಿ ಇಲ್ಲಿಟ್ಟು ಸ್ವಲ್ಪ ತೋರಿಸಿ ಮಾತಾಡ್ಬೇಕಾಯ್ತು. ಹ್ಞೂ
ನೈಸರ್ಗಿಕವಾಗಿ ನಾವು ತಿಪ್ಪೆ ಗೊಬ್ಬರ ಅವೆಲ್ಲ ಅಂದರೆ ಸಿಗಲ್ಲ ಅಂತ ಹೇಳಿದಾಗ ನಾವು ಆಲ್ಟರ್ನೇಟ್ ಏನಾರು ಮಾಡ್ಕೋಬೇಕಲ್ಲ. ನಮ್ಮಲ್ಲಿ ಒಂದು ಸಮೀಕ್ಷೆ ಪ್ರಕಾರ ಏನಂದರೆ ಒಂದು ಇನ್ನೂ ಇನ್ನೂರು ಟನ್ ಇನ್ನೂರು ಮಿಲಿಯನ್ ಟನ್ನಷ್ಟು ಇನ್ನೂರು ಮಿಲಿಯನ್ ಟನ್ನಷ್ಟು ನಮ್ಮಲ್ಲಿ ಏನು ಕೃಷಿ ಆಧಾರಿತ ಫ್ಯಾಕ್ಟ್ರಿಗಳು ಇರ್ತಾವಲ್ಲ, ಕೃಷಿ ಆಧಾರಿತ ಫ್ಯಾಕ್ಟ್ರಿಗಳಂದರೆ ಈ ಶುಗರ್ ಫ್ಯಾಕ್ಟ್ರಿ ಇರ್ಬೋದು ಅಥವಾ ಯಾವ್ದಾದ್ರು ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡೋ ಅಂಥ ಫ್ಯಾಕ್ಟ್ರಿ ಇರ್ಬೋದು, ಇನ್ಯಾವುದೋ ಅಲ್ಲೆಲ್ಲ ವೇಸ್ಟು ಬರ್ತೈತೆ ತಾನೇ ಈಗ ಎಲ್ಲ ಇದಾದಮೇಲೆ. ಹಾಂ, ಪ್ರೆಸ್ ಮಡ್ಡು ಅವೆಲ್ಲ ಅಂತ ಹೇಳ್ತಿರಲ್ಲ ನೀವು, ಮಡ್ಡಿ, ಸಕ್ಕರೆ ಕಾರ್ಖಾನೆ ಮಡ್ಡಿ ಅಂತವೆಲ್ಲ ಹೇಳ್ ಹೇಳ್ತಿರಲ್ಲ ಅದು, ಅಥವಾ ಬೆ ಎಂಡಿ ಹಿಂಡಿಗಳು, ಎಣ್ಣೆ ಹಿಂಡಿಗಳು ಹಿಂಡಿಗಳು ಅಂಥವನ್ನೆಲ್ಲ ಅವುಗಳು ಅವುಗಳು ನಮ್ಮ ದೇಶದಲ್ಲಿ ಇನ್ನೂರು ಮಿಲಿಯನ್ ಟನ್ನಷ್ಟು ಉತ್ಪಾದನೆ ಆಗ್ತದೆ.
ಮೊಲಾಸಿಸ್
ನಮ್ಮ ಈ ಬ ಅವ್ರು ಹೇಳಿದ್ರು ಭತ್ತದ ಹುಲ್ಲು ಹಂಗೆ ಮಗ್ಗೋಡಿರಿ ಅಂತ, ಮಗ್ಗೋಡಿರಿ ಆರ್ಸ್ ತೆಗಿಬೇಡ್ರಿ ಅಂತ. ಅದೇ ಆಗಲಿ ಅಂಥ ಬೆಳೆ ಉಳಿಕೆಗಳು ನಮ್ಮಲ್ಲಿ ಐನೂರು ಮಿಲಿಯನ್ ಟನ್ನಷ್ಟು ಉತ್ಪತ್ತಿ ಆಗ್ತೈತಿ ನಮ್ಮ ದೇಶದಲ್ಲಿ ಒಂದು ಇದಕ್ಕೆ. ಹಂಗೆ ಎಂಡೆ ಗಂಜಲ ಇವೆಲ್ಲ ಸೇರಿಸಿದ್ರೆ ಒಂದು ಇನ್ನೂರು ಮಿಲಿಯನ್ ಟನ್ನಷ್ಟು ಉತ್ಪಾದನೆ ಆಗ್ತದೆ. ಇಷ್ಟೆಲ್ಲ ನಮ್ಮಲ್ಲಿ ನಮ್ಮ ಭೂಮಿಯಲ್ಲೇ ಉತ್ಪಾದನೆ ಆಗ್ತೈತೆ ಅಥವಾ ನಮ್ಮ ಸುತ್ತಮುತ್ತನೇ ಸಿಗ್ತಿದೆ ನಮಗೆ. ಅಂಥವುಗಳನ್ನು ನಾವು ಉಪಯೋಗಿಸ್ಕೋಬೇಕು. ಈಗ ಬೆಳೆ ಉಳಿಕೆಗಳು ಅಂತ ಹೇಳಿದ್ರೆ ಇವ್ರು ಆವಾಗಲೇ ಹೇಳಿದ್ರು ಭತ್ತದ ಹುಲ್ಲು ನಿಮ್ಮಲ್ಲಿ ಸಾಕಷ್ಟು ಇರ್ತಿದೆ, ಅದನ್ನೆಲ್ಲ ನೀವು ಮೆಜಾರಿಟಿ ಸಾವಯವದವ್ರು ಅಲ್ಲೇ ಬಿಡ್ತೀರಾ ಅಂತ ಅನ್ಕೊಂತೀನಿ.
ಇದು
ಬಿಡ್ತೀರ, ಸುಡ್ತಾರ?
ಬಿಡ್ತಾರೆ, ಬೆಂಕಿ ಹಚ್ಚಿ ಬಿಡ್ತಾರೆ.
ಈಗ ನಾವು ನೀವು ನಾವು ನೋಡ್ತೀವಿ ಈಗ ಈ ಭತ್ತದ ಗಿಡ ಐತೆ, ಇಲ್ಲಿ ಕಾಳು ಎಷ್ಟೈತೆ, ಬೆಳೆ ಎಷ್ಟೈತೆ,
ಭತ್ತದ ಗಿಡ ಅಂತ,
ಹ್ಮ್
ಕಾಳಿರೋದು ಇಷ್ಟ ಅಂಗೈ ಅಷ್ಟಿದಾವ ಕಾಳುಗಳು.
ಭತ್ತದ ಗಿಡ ಅಂತ.
ಒಂದ್ ಇಪ್ಪತ್ತು ಪೈಸೆ ಕಾಳು ಹಾಕ್ತಾರೆ.
ಇಲ್ಲಿ ನೋಡ್ರಿ, ಇಲ್ಲಿ ಕಾಳುಗಳು ಎಷ್ಟು, ಒಂದು ಅಂಗೈ ಅಷ್ಟಿರ್ದವ, ಹಾಂ, ಗಿಡ ಎಷ್ಟೈತೆ,
Seventy five percent.
ಇಷ್ಟಾದ್ರೆ ಇದದು ಮುಕ್ಕಾಲು ಭಾಗ ಗಿಡ ಇದೆ. ಮುಕ್ಕಾಲು ಭಾಗ ಗಿಡ ಭೂಮಿಲಿರೋ ಪೋಷಕಾಂಶನೆಲ್ಲ ಇಳ್ಕೊಂಡು ಅಲ್ಲಿ ಇಟ್ಕೊಂಡಿರ್ತೈತೆ ಅದು. ಅದು ನೀವು ಸುಟ್ರೆ ಏನಾಗ್ತಿದೆ? ಸುಮ್ಮನೆ ವೇಸ್ಟ್ ಅದು. ಅದ್ರ ಬದಲು ಅದು ಭೂಮಿಲಿ ಇಳ್ಕ ಎಳ್ಕ ಎಳ್ಕೊಂಡಿರುತ್ತೆ ಭೂಮಿ ಒಳಗಿಂದ. ಅದು ನೀವು ಭೂಮಿಗೆ ಸೇರಿಸ್ಬೇಕು. ನಿಮ್ಮ ಹೊಲದ್ದು ಏನು ಸಾರಾಂಶನೆಲ್ಲ ಹೀರ್ಕೊಂಡಿರೋ ಅಂಥದ್ದನ್ನ ನೀವು ಸುಟ್ಟಾಕಿದ್ರೆ ಭೂಮಿಗೆ ಏನು ಸಿಕ್ಕಂಗೆ ಆಗ್ತಿದೆ? ಫಸ್ಟ್ ಅದನ್ನು ಅದೇನು ನಮ್ಮ ಭೂಮಿಲಿ ಏನೇ ಉತ್ಪಾದನೆ ಆಗಲಿ, ಏನೇ ಕ ತ್ಯಾಜ್ಯಗಳು ಉತ್ಪಾದನೆ ಆಗಲಿ, ಅವು ನಮ್ಮ ಭೂಮಿಯಿಂದ ಹೊರಗಡೆ ಹೋಗ್ಬಾರ್ದು. ನಮ್ಮ ಭೂಮಿಲೇ ಇರಬೇಕು, ನಮ್ಮ ಭೂಮಿ ಒಳಗೆ ಸೇರಿಸ್ಬೇಕು. ಹೇಳ್ಬೋದು ಕಷ್ಟ ಆಗ್ತಿದೆ, ನಮಗೆ ಆಗಲ್ಲ, ಅದಾಗ್ತಿದೆ, ನೂರೆಂಟು ಕಾರಣ ಇರ್ತವೆ, ನೂರೆಂಟು ಸಮಸ್ಯೆಗಳು ಇರ್ತವೆ. ಆದರೆ ನಾವು ರೈತರು ನಾವು ಉದ್ಧಾರ ಆಗಬೇಕು ಅಂದರೆ ಎಲ್ಲ ಮಾಡೋಕ್ಕೆ ರೆಡಿ ಇರಬೇಕು. ಎಲ್ಲ ಅಲ್ಲಿಲ್ಲರೂ ಒಂದು ಸ್ವಲ್ಪ ಮಾಡೋಕ್ಕಾದ್ರೂ ರೆಡಿ ಇರಬೇಕು. ಆ ಬೆಳೆ ಉಳಿಕೆಗಳು ಅವ್ರು ಹೇಳ್ದಂಗೆ ಅವ್ರದ್ದು ಅವ್ರು ಒಂದು ಟೆಕ್ನಿಕ್ ಮಾಡ್ಕೊಂಡಾರೆ. ಅದೇ ನಿಮಗೆ ನಿಮ್ಮ ಲೆವೆಲಿಗೆ ನಿಮಗೇನಾಗ್ತಿದೆ ನೀವು ಮಾಡ್ಕೊಳ್ರಿ, ಒಟ್ನಾಗ ಅದು ಭೂಮಿ ಒಳಗೆ ಸೇರಬೇಕು. ಅದೇನು ಲೆವೆಲ್ಗೆ ಅದು ಕ್ರಾಸ್ ಬ್ಲೇಡ್ ಹಾಕೋದು ಅಂತ ಹೇಳ್ತಾರಲ್ಲ, ಅದು ಕ್ರಾಸ್ ಬ್ಲೇಡ್ ಹಾಕ್ ಕ್ರಾಸ್ ಬ್ಲೇಡ್ ಹಾಕಿದ್ರೆ ಭೂಮಿ ಕಟ್ ಮಾಡ್ತೈತೆ, ಅದೆಲ್ಲ ಹಂಗೆ ಪುಡಿ ಪುಡಿ ಆಗ್ತೈತೆ.
ಕೌಲಿ ಕಟ್ ಮಾಡೋದು.
ಅದ್ರ ಮೇಲೆ ಮತ್ತೆ ಒಂದು ಸ್ವಲ್ಪ ನೀವು ಇದನ್ನು ಜೀವಾಮೃತ ಹಾಕ್ರಿ, ಇಲ್ಲ ವೇಸ್ಟ್ ಡಿಕಂಪೋಸರ್ ಅಂತ, ಅದಂತೂ ಅದಕ್ಕೆ ಸಗಣಿನೂ ಬೇಡ ಏನು ಬೇಡ, ಇಷ್ಟು ದಪ್ಪ ಬಾಟ್ಲು ಬರ್ತಿತ್ತಪ್ಪ, ಹಾಂ ಅದಕ್ಕೆ ಎಂಬತ್ತು ರೂಪಾಯಿನೇ ಇರಬೇಕಷ್ಟೆ.
ಏ ಜಾಸ್ತಿ ಆಗೈತೆ ರೀ,
ನೂರ ಐವತ್ತು.
ಆಯಿತು, ನೂರೈವತ್ತೇ ಆಗಲಿ ನೂರೈವತ್ತೇ ಆಗಲಿ ನೂರೈವತ್ತು ದೊಡ್ಡದಲ್ಲ.
ನೂರೈವತ್ತು ರೂಪಾಯಿ ಆಗೈತೆ ರೀ. ಹೌದು ಹೌದು.
ಅಂದರೆ
ಹಂಗಲ್ಲ ಮೇಡಮ್, ನಮ್ಮಂಥವ್ರ ಹತ್ರ ಬಂದು ಈಗ ಅದು
ಒಂದ್ಸರಿ ಮಾಡಿದ್ರೆ ಆಯ್ತು ರೀ ಮೇಡಮ್, ಅದು ಒಂದ್ಸರಿ ನೂರೈವತ್ತು ಕೊಟ್ಟರೆ
ಇಪ್ಪತ್ತು ಲೀಟ್ರ್ ತಗೊಂಡ್ರಿ, ಇಪ್ಪತ್ತು ಲೀಟ್ರ್.
ಅದು ತೊಗೊಳೋದು ಬೇಕಾಗಿಲ್ಲ. ನಮ್ಮ ಹತ್ರ ಬಂದರೆ ಒಂದು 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 ಪುಟ್ಟಿ ಎಂಡೆ ಕೊಡ್ತವಲ್ಲ ಮೇಡಮ್, ಎಂಡೆ ತೊಗೊಂಡ್ರೆ ಸಾಕು, ಅಲ್ಲೇ ಜೀವ ಡಿ ಸಾಕು.
ಒಂದ್ಸರಿ ಕಲ್ಚರ್ ಬಂದರು ಅದೇ, ಹಾಂ ಯಾರ್ದೋ ಒಂದು ಕಲ್ಚರ್ ಥರ ಅವರಲ್ಲಿರುತ್ತೆ, ಅಲ್ಲಿಂದ ತಕೊಂಬಂದು ನೀವು ಒಂದು ಡ್ರಮ್ಮಿಗೆ ಹಾಕಿ ಇನ್ನೂರು ಲೀಟ್ರ್ ನೀರಿಗೆ ಹಾಕಿ ಕದರಿಟ್ಟು ಹಾಂ ಒಂದು ಐದು ದಿನ ಬಿಟ್ಟು ಹಾಕೋದು. ಅವನ್ನ ಯಾಕೆ ಕಳಿಸ್ತೀವಿ ಅಂದರೆ ಅದನ್ನು ಅದನ್ನ ತಿನ್ನೋಕ್ಕೆ ಜೀವಿಗಳು ಬೇಕು ತಾನೆ, ಸೂಕ್ಷ್ಮ ಜೀವಿಗಳು. ನಾವು ಅವನ್ನೆಲ್ಲ ಹಾಕಿ ಕದರಿಟ್ಟು ಐದು ದಿನ ಬಿಟ್ಟರೆ ಅವೆಲ್ಲ ಚೆನ್ನಾಗಿ ಸಾವಿರಾರು ಗಟ್ಟಲೆ ಇನ್ಕ್ರೀಸ್ ಆಗ್ತೈತೆ. ಒಂದು ಸೈಂಟಿಫಿಕ್ ರಿಪೋರ್ಟ್ ಪ್ರಕಾರ ಮಿಲಿಯನ್ ಗಟ್ಟಲೆ ಆಗ್ತವಂತವು, ಬರೀ ಏಳು ದಿನಕ್ಕೆ ಮಿಲಿಯನ್ ಅಷ್ಟು ಜಾಸ್ತಿ ಆಗ್ತವೆ ಅವು. ನೀವು ಆ ಜಾಸ್ತಿ ಆದಷ್ಟು ಜನಸಂಖ್ಯೆ, ಅವುಗಳ ಸಂಖ್ಯೆ ಜಾಸ್ತಿ ಆದಷ್ಟು ಏನು ಮಾಡ್ತವೆ, ಬೇಗ ತಿಂತವೆ ಅವನ್ನ, ಬೇಗ ತಿನ್ನೋಕೆ ಅನುಕೂಲ ಆಗ್ತೈತೆ. ಅಂದರೆ ಒಂದು ಸ್ವಲ್ಪ ಹಸಿ ಇರಬೇಕು. ಅವ್ರು ಹೇಳ್ದಂಗೆ ಯಾವಾಗ ನಿಮಗೆ ಮಳೆ ಆಗ್ತೈತೆ ಆ ಟೈಮಲ್ಲಿ ಹಾಕಿದ್ರು ಚೆನ್ನಾಗಿ ಅವು ಆ್ಯಕ್ಟಿವ್ ಆಗ್ತವೆ, ಚೆನ್ನಾಗಿ ತಿಂತವೆ, ಭೂಮಿ ಒಳಗಡೆ ಸೇರ್ತೈತೆ. ನಿಮ್ಮ ಪೋಷಕಾಂಶಗಳೇನಿದೆ ಅವು ಬೆಳೆಗಳಿಗೆ ಕೊಡ್ತವೆ. ಜೊತೆಗೆ ಮಣ್ಣಿನ ಗುಣಮಟ್ಟ ಇನ್ಕ್ರೀಸ್ ಆಗ್ತದೆ. ಭೌತಿಕ ಅಂತ ಭೌತಿಕ ಆರೋಗ್ಯ ಅಂತ ಹೇಳಿದ್ರೆ ಅದ್ರದ್ದು ನೀರು ಹಿಡಿಯೋ ಶಕ್ತಿ ಇರ್ಬೋದು, ಅಥವಾ ಮ ಗಟ್ಟಿ ಆಗ್ದಲೇ ಇರೋ ತಡೆಯೋಂಥದ್ದು ಇರ್ಬೋದು, ಅಥವಾ ಸಾಂದ್ರತೆ ಇರ್ಬೋದು, ಇವುಗಳೆಲ್ಲ ಉತ್ತಮ ಆಗ್ತಾ ಬರ್ತವೆ. ಅಥವಾ ಸವಳು ಇರ್ಬೋದು, ಅದು ಕಡಿಮೆ ಆಗ್ತಾ ಬರ್ತೈತೆ. ಇವೆಲ್ಲ ಚೆನ್ನಾಗಿ ಆಗ್ತಾ ಬರ್ತವೆ. ರಾಸಾಯನಿಕ ಅಂತ ಹೇಳಿದ್ರೆ ಅದರಲ್ಲಿರೋ ಪೋಷಕಾಂಶಗಳೆಲ್ಲ ಸುಲಭವಾಗಿ ಈಸಿಯಾಗಿ ಸಿಗೋ ಅಂಥ ಮಟ್ಟಕ್ಕೆ ಬರ್ತವೆ. ಆ ಥರ ಆಗ್ತೈತೆ. ಜೈವಿಕ ಅಂದರೆ ಇನ್ನೇನು ಆಟೋಮೆಟಿಕ್ಕಾಗಿ ಎಲ್ಲಿ ಅವಕ್ಕೆ ತಿನ್ನೋಕ್ಕಿರ್ತೈತೆ ಆವಾಗ ಹಸಿ ಎಲ್ಲಿರ್ತೈತೆ ಆವಾಗ ಅವು ಚೆನ್ನಾಗಿ ಜಾಸ್ತಿ ಸಂಖ್ಯೆಯಲ್ಲಿ ವೃದ್ಧಿ ಆಗ್ತವೆ. ಆ ಪ್ರಕಾರವಾಗಿ ನೀವು ಮಾಡಿದಾಗ ಅದ್ರದ್ದು ಓವರಾಲ್ ಮಣ್ಣಿನ ಆರೋಗ್ಯ ಚೆನ್ನಾಗಿ ಆಗ್ತಿದೆ, ಸವಕಳಿ ಆಗೋದು ಕೂಡ ಕಡಿಮೆ ಆಗ್ತಿದೆ. ಇದು ಒಂದು ಆಪ್ಷನ್ನು. ಬೆಳೆ ಉಳಿಕೆಗಳು, ನೀವು ಭತ್ತದವರಾಗಿದ್ದರಿಂದ ಭತ್ತದ ಏನಿದೆ ಒಟ್ಟಿನಾಗೆ ನಮ್ಮ ಭೂಮಿಲಿ ಏನೇ ರೆಡಿ ಆದರೂ ಅದು ನಮ್ಮ ಭೂಮಿಯಿಂದ ಹೊರಗಡೆ ಹೋಗಬಾರ್ದು, ಎಲ್ಲ ಯಾವುದೇ ತ್ಯಾಜ್ಯನೂ ಹೊರಗೆ ಹೋಗಬಾರ್ದು. ಹಂಗೆ ಮಾಡ್ಕೊಂಡ್ರೆ ಸಾವಯವದ ಮಟ್ಟ ಚೆನ್ನಾಗಿ ಆಗ್ತೈತೆ. ಅದ್ರ ಮೇಲೆ ನೀವು ಜೀವಾಮೃತನಾರ ಹಾಕ್ರಿ, ಇನ್ಯಾವ್ದಾರ ವೇಸ್ಟ್ ಡಿಕಂಪೋಸರ್ ಹಾಕ್ರಿ, ಎರೆಹುಳ ಜಲ ಹಾಕ್ರಿ, ಏನಾರು ಹಾಕ್ಕೊಳ್ರಿ, ಪಂಚಗವ್ಯ ಹಾಕ್ಕೊಳ್ರಿ, ಅದು ಬೆಳೆಗೆ ಸಪೋರ್ಟ್ ಮಾಡ್ತೈತೆ. ಭೂಮಿಯಿಂದ ಭೂಮಿ ಸಪ್ಲೈ ಮಾಡ್ತೀವಿ ಇವನ್ನೆಲ್ಲ, ಇವನ್ನ ಹಾಕೋದ್ರಿಂದ ಮೇಲೆ ಹಾಕೋವೆಲ್ಲ ಬೆಳೆಗೆ ಸಪೋರ್ಟ್ ಮಾಡ್ತವೆ. ಅದಾಯಿತು. ಅದ ಅದು ಆಗಲಿಲ್ಲ ಅಂತ ಹೇಳ್ದವ್ರು ಏನು ಮಾಡಬೇಕು? ಹಸಿರೆಲೆ ಗೊಬ್ಬರಗಳು ಅಂತ ಕೇಳಿರಾ? ಎಲ್ಲರೂ ಕೇಳಿರ, ಇದೇನು ಹೊಸ ಟೆಕ್ನಾಲಜಿ ಅಲ್ಲ ಹಸಿರೆಲೆ ಗೊಬ್ಬರ ಅಂತ ಹೇಳೋದು. ಹಸಿರೆಲೆ ಗೊಬ್ಬರ ಅಂದರೆ ಗೊತ್ತಾ? ಇವ್ರು ಹೇಳಿದ್ರಲ್ಲ ಇದು ಪಿಳ್ಳೆ ಪಿಸುರು ಏನೋ ಆಗ್ತೆ ಅಂತ.
ಡೇಂಚ,
ಬಿಳಿ ದಯಾಂಚ, ಸೆಣಬು,
ಹಾಂ ಹಾಂ ದಯಿಂಚ, ಪಿಳ್ಳೆ ಪಿಸರು ಅದು ಅವು ಸಿಗಲಿಲ್ಲ ಅಂದರೆ ಹೆಸ್ರು ಕಾಳು, ಉದ್ದಿನ ಕಾಳು, ಅವೇನೇನಿದಾವಲ್ಲ ಕಾಳು ಕಡ್ಡಿ, ಅಲಸಂದೆ ಕಾಳು, ಯಾವ ದ್ವಿದಳ ಧಾನ್ಯದ ಬೆಳೆಗಳು ಅವನ್ನೇನು ಮಾಡಬೇಕು?
ಗ್ಲಿರ್ಸಿಡಿಯಂ.
ಕೆಲವ್ರು ಹೇಳಿದ್ರು ಹೋದ್ಸರಿ ಸಿಕ್ಕಾಗ, ಇಲ್ಲ ಹಾಕ್ತೀವಿ ದನ ಬಂದು ತಿಂತವೆ ಅವೇನೋ ಆಗ್ತೈತೆ ಅಂತ. ಎಲ್ಲ ಕ ಎಲ್ಲ ಕಡೆಯೂ ಸಮಸ್ಯೆ ಇರ್ತವೆ. ನಮ್ಮದು ಚೆನ್ನಾಗಾಗಬೇಕು ಅಂದರೆ ಏನಾರ ಒಂದು ನಾವು ಆಲ್ಟರ್ನೇಟ್ ಹುಡುಕೋಬೇಕಷ್ಟೆ. ಈಗ ನಮ್ದು ಏನಾರು ಮಾಡ್ಬೇಕಂದ್ರೆ ಏನಾರು ಒಂದು ನಾವು ಅದಕ್ಕೆ ಕಷ್ಟಪಡೋಕ್ಕೆ ರೆಡಿ ಇರಬೇಕು. ನಮ್ಮದಂತೂ ಬ ಏನು ಬಿತ್ತನೆ ಅಥವಾ ಟ್ರಾನ್ಸ್ಪ್ಲಾಂಟ್ ಮಾಡೋದು, ನಾಟಿ ಹಚ್ಚೋದು ನೀವು ಜುಲೈ ಎಂಡಿಂದ ಆಗಸ್ಟ್ವರೆಗೂ ಆಗ್ತೈತೆ. ಆದರೆ ಮಳೆ ಬರೋದು ಏನಾಗ್ತೈತೆ ನಮಗೆ, ಮೇಯಿಂದನೇ ಕೆಲವು ಬರ್ತವೆ, ಜೂನಿಂದ ಕೆಲವು ಬರ್ತೈತೆ. ಅವಾಗ ಯಾವಾಗ ಹಸಿ ಆಗ್ತೈತೆ ಆ ಟೈಮಲ್ಲಿ ಒಂದು ಎಂಟರಿಂದ ಹತ್ತು ಕೆ ಜಿಯಷ್ಟು ಈ ಹಸಿರೆಲೆ ಬೀಜಗಳನ್ನು, ಹಸಿರೆಲೆ ಗೊಬ್ಬರದ ಬೀಜಗಳು, ದಯಿಂಚ, ಸ ಸೆಣಬು, ಜೂನಿ ಅಂತೇನೋ ಹೇಳಿದ್ರಲ್ಲ ನೀವು, ಅವನ್ನ ಅಥವಾ ಅಲಸಂದೆ, ಹುರುಳಿ, ಹೆಸರು, ಉದ್ದು ಯಾವ್ದಾರ ಆಗಲಿ ಒಂದು ಎಂಟರಿಂದ ಹತ್ತು ಕೆ ಜಿಯಷ್ಟು ಸುಮ್ಮನೆ ಉಗ್ರಿ.
ಹ್ಞೂ.
ನೀವು ಅದಕ್ಕೆ ಇನ್ನೇನು ಮಾಡೋದು ಬೇಡ. ಮತ್ತೆ ಮಳೆ ಬಂದರೆ ಹಸಿಯಾಗಿ ಚಿಗಿತೈತೆ. ಆ ದನ ತಿಂದರೆ ಒಂದು ಕಾಲು ಭಾಗ ತಿಂದೋಗ್ಲಿ, ಅರ್ಧ ಭಾಗನೇ ತಿಂದೋಗ್ಲಿ, ಆಯಿತಾ? ನಿಮಗೆ ಒಂದು ಎಂಟು ಹತ್ತು ಕೆ ಜಿ ಬೀಜದ್ದೇನು ನಷ್ಟ ಆಗಲ್ಲ, ಎಲ್ಲೆಲ್ಲೋ ಹೋಗ್ತವೆ, ಆಯಿತಾ? ಎಂಟು ಹತ್ತು ಕೆ ಜಿದೇನು ನಷ್ಟ ಆಗಲ್ಲ, ಒಂದು ಅರ್ಧ ತಿಂದೇ ಹೋಗಲಿ ದನಗಳು, ತಲೆ ಕೆಡಿಸ್ಕೋಬೇಡ್ರಿ. ಅದಾದಮೇಲೆ ಅದು ಒಂದು ನಲ್ವತ್ತೈದು ದಿನ ಯಾವಾಗ ಅದು ಹೂವಾಡ ಅಂತ ಬರ್ತಿತ್ತಲ್ಲ, ಅಂದರೆ ತುಂಬ ಅದು ತುಂಬ ಹಸಿರು ತುಂಬ್ಕೊಂಡಿರೋದು ಗಿಡ ಮ್ಯಾಕ್ಸಿಮಮ್ ಯಾವಾಗ ಒಂದು ಹಂತಕ್ಕೆ ಬರ್ತಿತ್ತಲ್ಲ, ಅಂದರೆ ಹೂವಾಡೋಕ್ಕಿಂತ ಮುಂಚೆ, ಹೂವಾಡಿದ ನಂತರ ಎಲ್ಲ ಅದರಲ್ಲಿರೋ ಪೋಷಕಾಂಶಗಳೆಲ್ಲ ಕಾಳಿಗೆ ಹೋಗ್ತವೆ. ಹಂಗಾಗ್ಬಿಟ್ಟು ಹೂವಾಡೋಕ್ಕೆ ಹೂವಾಡ ಹಂತದಲ್ಲಿ ಅಥವಾ ಹೂವಾಡೋಕ್ಕಿಂತ ಜಸ್ಟ್ ಮುಂಚಿತವಾಗಿ ನಾವು ನಲ್ವತ್ತೈದು ದಿನಕ್ಕೆ ಬರ್ತೈತೆ. ಆ ಟೈಮಲ್ಲಿ ಮಗ್ಗೊಡೀರಿ. ಆ ಮಗ್ಗೊಡೆಯೋದು ಅಂದರೆ ನೀವು ಟ್ರಾ ರೋಟಾವೇಟ್ರಾರ ಹೊಡೀರಿ, ಏನಾರ ಹೊಡೀರಿ, ಅಥವಾ ಬರೀ ಕುಂಟೆನಾರ ಹೊಡೀರಿ, ಒಟ್ನಾಗ ಅದು ಮಣ್ಣಿಗೆ ಬೀಳಬೇಕಷ್ಟೆ, ಮಣ್ಣಿಗೆ ಕಟ್ಟಾಗಿ ಬೀಳಬೇಕು.
ರೋಟಾವೇಟ್ರು ಬದ್ಲ.
ಡಯಾಂಚಿ ಬೀಜಲ್ಲಿ ಸಿಗುವಲ್ರಿ
ಯಾವ್ದಾರ ಹಾಕ್ಲಿ ನೀವು, ಹಸಿ ಅಲಸಂದನಾರ ಹಾಕ್ಲಿ, ಏನಾರ ಹಾಕ್ಲಿ ನೀವು.
ಇಲ್ಲ ಸಿಗ ಸಿಗಲ್ರಿ ಸರ್, ನಮಗೆ ಸೂಟೇಬಲ್ ಗದ್ದೆ ಆಗಿದ್ದು ಡಯನ್ಸ್ ಬೀಜ.
ಇಲ್ಲ, ಪಿಳ್ಳೆ ಬೀಜ ಸಿಗ್ತಾವ.
ಡಯನ್ಸ್ ಬೀಜ ಸರ್ಕಾರದಾಗ ಕೊಡ್ತಾ ಕೊಡಕ್ಕೆ ರೆಡಿಲ್ಲ.
ಸಣ್ಣಂಪ ನಮ್ಮ ಯೂನಿವರ್ಸಿಟಿಲಿ ಸಿಗುತ್ತೆ.
ಯೂನಿವರ್ಸಿಟಿಲೇ ಐತ್ರಿ, ಅವ್ರು ಕೇಳ್ರಿ ಕೊಡ್ತಾರ. ಏನೇ ಕೇಳ್ರಿ,
ಕೇಳಿರಿ, ಇಲ್ಲ ಅಂತ.
ಅಲ್ಲಪ್ಪ ಆಯ್ತು, ನೀವು ಎಲ್ಲಿ ಸಿಗ್ತೀರ?
ಎಲ್ಲಿ ಸಿಗಂಗಿಲ್ರಿ.
ಮಾತಾಡೋದ್ ಇಲ್ಲ, ಆಮೇಲೆ
ಅಲ್ಲ, ಚರ್ಚೆ ಬೇಡ ತಡ್ರಿ ಮುಗಿಸ್ರಿ.
ಅಲ್ಲ ಆಯ್ತಪ್ಪ, ನಾ ಹೇಳೋದು ಅದು ಸಿಗ್ಲಿಲ್ಲ ಅಂದ್ರೆ ಆಲ್ಟರ್ನೇಟ್ ಯಾವ್ದಾರ ದ್ವಿದಳ ಧಾನ್ಯದ ಬೆಳೆ ಹಾಕೊಳ್ರಿ.
ಚರ್ಚಿಸ್ಕೊಂಬ ಮೇಡಮ್.
ಈಗ ಇಲ್ದಲೇ ಇರೋದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ, ಯಾವಿದಾವೆ ಅವುಗಳ ಬಗ್ಗೆ ಬ ಅವುಗಳನ್ನ ಹಾಕೊಳ್ರಿ. ಇಲ್ಲ ಅದೇ ಅದು ಸಿಕ್ಕಿಲ್ಲ ಅನ್ನೋದು ನಮಗೊಂದು ಕಾರಣ ಆಗಬಾರ್ದು. ಯಾವ ಸಿಗ್ತೈತೋ ಅದನ್ನ ಹಾಕೊಳ್ರಿ. ಅದನ್ನ ಹಾಕೊಂಡ್ರು ಕೂಡ ನಿಮಗೆ ಒಂದು ಎಕರೆಗೆ ಎಂಟರಿಂದ ಹತ್ತು ಕೆ ಎಂಟರಿಂದ ಇಪ್ಪತ್ತು ಕೆ ಜಿಯಷ್ಟು ಸಾರಜನಕ, ಅಂದರೆ ಯೂರಿಯಾ ಏನು ಹಾಕ್ತಿರಲ್ಲ ಅದ್ರದ್ದು ಅಂಶನ ಅದು ಭೂಮಿಗೆ ಕೊಡುತ್ತೆ. ಅದ್ರ ಜೊತೆ ಅದು ಭೌತಿಕ ಭೌತಿಕ ರಾಸಾಯನಿಕ ಹಾಗೂ ಜೈವಿಕ ಆರೋಗ್ಯನ ಚೆನ್ನಾಗಿ ಮಾಡ್ತೈತೆ, ಮಣ್ಣಿನ ಆರೋಗ್ಯನ ಚೆನ್ನಾಗಿ ಮಾಡ್ತೈತೆ. ಪೋಷಕಾಂಶಗಳು ಆಮೇಲೆ ಅದು ಮಣ್ಣಿನ ಆರೋಗ್ಯನ ಚೆನ್ನಾಗಿ ಮಾಡ್ತೈತೆ. ಈ ಈ ಬೆ ಇದರಲ್ಲಿ ಹಸಿರೆಲೆ ಗೊಬ್ಬರದಲ್ಲಿ ನೀವೇನು ಮಾಡಬೇಕು, ಬರೀ ಬೀಜ ಉಗ್ಗೋದಷ್ಟೇ ಕೆಲಸ, ಮಗ್ಗೊಡೆಯೋದಷ್ಟೇ ಕೆಲಸ. ಇನ್ನೇನಾರು ಎಕ್ಸ್ಟ್ರಾ ಮಾಡ್ತೀರಾ? ದನ ತಿಂತವೆ ಅಂತ ಹೇಳ್ತಾರೆ, ಅದು ನೋಡಿ ನಿಮ್ಮ ನಿಮ್ಮ ಅನುಕೂಲ. ಆದರೆ ನಾವು ಬೇರೆದಕ್ಕೆ ಹೋಲಿಸ್ಕೊಳ್ಳ್ರಿ, ನೀವು ತಿಪ್ಪೆ ಗೊಬ್ಬರ ಇನ್ಯಾವ್ದು ಎರೆಹುಳ ಗೊಬ್ಬರ ಯಾವ್ದಾರ ಅಂದ್ಕೊಳ್ಳಿ. ನೀವೇನು ಮಾಡಬೇಕು, ಟ್ರ್ಯಾಕ್ಟ್ರು ಲೋಡ್ ಮಾಡಬೇಕು, ತರಬೇಕು, ಒಂದು ನಾಲ್ಕಾರು ಆಳು ತೆಗಿಬೇಕು, ಹಾಕಬೇಕು, ಅದನ್ನು ಎತ್ತಾಕಬೇಕು, ಕುಂಪೆ ಮಾಡಬೇಕು, ಅದನ್ನು ಆಡಬೇಕು, ಎಷ್ಟು ಕೆಲಸ ಹೇಳಿ. ಇದರಲ್ಲಿ ಏನಿದೆ, ದನನಾರ ತಿನ್ನಲಿ, ಅರ್ಧ ಏನಾರ ಆಗಲಿ, ಸುಮ್ಮನೆ ಒಂದು ಎಂಟರಿಂದ ಹತ್ತು ಕೆ ಜಿ ಅಷ್ಟು ಬೀಜ ಉಗ್ಗಕ್ಕೆ ಏನಾಗ್ತಿತ್ತಪ್ಪ? ಅದನ್ನಾರ ಮಾಡ್ರಿ. ಅದು ವೆರಿ ವೆರಿ ಸಿಂಪಲ್. ನೀವು ಬೇರೆ ಎಲ್ಲ ಪ್ರಾಕ್ಟೀಸ್ಗಿಂತ ಅದು ವೆರಿ ವೆರಿ ಸಿಂಪಲ್ ಕೆಲಸ. ಕಾರಣಗಳು ಏನೇ ಇರ್ಬೋದು, ಅದನ್ನು ಯಾರು ಒಂದು ಒಂದಿಬ್ಬರಾರು ಮಾಡ್ರಿ. ಈಗ ಇವ್ರು ಹೇಳಿರೋದಕ್ಕೆ ನೀವು ನಂಬ್ತೀರಲ್ವಾ, ನಾನು ಇದು ಮಾಡಿದೆ ಎಂಥದ್ದು ಹುಲ್ಲನ್ನು ಇದು ಮಾಡಿದೆ ಅಂತ ಹೇಳ್ಬಿಟ್ಟು ವೀರೇಶ್ ಅವರು, ಹಂಗೆ ಅದನ್ನ ಯಾರೋ ಒಬ್ರು ಮಾಡ್ರಿ, ನಿಮಗೆ ನಂಬಿಕೆ ಬರ್ತೈತೆ. ನಾವು ಹೇಳೋದು ಬರಲ್ಲ, ನೀವು ಕಣ್ಣಿಂದ ನೋಡಿದ್ರೆ.
ಮಾಡ್ತಾರೆ ಮೇಡಮ್, ಭಾಳ ಜನ ನಮ್ಮ ರೈತರು ಆ ಥರ ಪ್ರಾಕ್ಟೀಸ್ ಮಾಡಕತ್ತಾರೆ.
ಅಲ್ಲಿ ಯಾರೋ ಒಂದಿಬ್ರು ಹಾಕಿದ್ರು.
ಎಲ್ಲರೂ ಹಾಕ್ತಾರೆ.
ಮೇಡಮ್, ಈಗ ಈ ಭಾಗದಕ್ಕಂತೂ ಕೆನಲ್ ನೀರಿಗಂತೂ ಈ ಹುಲ್ಲನ್ನು ಸುಡ್ಲಾರ್ದಂತ ಏನು ಮಾಡಕ್ಕೆ ಬರ್ಲಿಕ್ಕಿಲ್ಲ ಅಂತಾರೆ.
ಎಲ್ಲ ತಕೊಂಡ್ಮೇಲೆ ಹಾಕ್ತಾರೆ, ಕಟಾವ್ ಆದ್ಮೇಲೆ ಹಾಕ್ತಾರೆ.
ರಿವರ್ ಬೆಲ್ಟ್ ಒಳದಂಡೆ ಭೂಮಿ ಇರ್ತಲ್ಲ ರೀ, ಇನ್ನೂ ನೀರು ಇರ್ತದೆ ನಮಗೆ.
ಹ್ಞೂ
ಅದನ್ನ ಈಗ ಭತ್ತ ಕಟಾವು ಮಾಡಿದ ನಂತರ ಒಂದು ಸಲ ಪಟ್ಲಿಂಗ್ ಹೊಡೆದ್ಬಿಟ್ರೆ ಅದು ಒಳಗೆ ಹೋಗ್ಬೋದಲ್ಲ ಮೇಡಮ್.
ಚೆನ್ನಾಗಿ ಮಾಡ್ರಿ ಅವೆಲ್ಲ. ಇವ್ಯಾವು ಹೊಸವಲ್ಲ ನಾನು ಹೇಳ್ತಿರೋದು, ಅದನ್ನೇ ಹೇಳ್ತಿದ್ದೀನಿ. ನಿಮ್ಮಲ್ಲೇ ಇಲ್ಲಿ ಕೆಲವರು ಮಾಡ್ತಿದ್ದಾರೆ, ಹೊಸವ್ಯಾವು ಇಲ್ಲ, ಆದರೆ ಅವನ್ ಮಾಡ್ಕೊಳ್ರಿ ಅಷ್ಟೇ. ಅದ ಅದಾಯ್ತಾ. ಇನ್ನು ಈಗ ತಿಪ್ಪೆ ಗೊಬ್ಬರ ಅಂತೂ ಸಿಗಲ್ಲ ಅಂತ ಗೊತ್ತು, ಸಗಣಿ ಅಂತೂ ಸಿಗಲ್ಲ ನಮಗೆ. ಈಗ ಅದಕ್ಕೆ ಆಲ್ಟರ್ನೇಟ್ ಆಗಿ ನಾವು ಹಾಕ್ಲೇಬೇಕು ಹಾಕ್ಲೇಬೇಕು, ಆದರೆ ಸಿಗಲ್ಲ. ಏನು ಮಾಡಬೇಕು? ಅವ್ರು ಹೇಳಿದ್ರು ಎರೆಹುಳ ಗೊಬ್ಬರ ಮಾಡ್ತೀವಿ ಅಂತ ಹೇಳಿದ್ರು. ಎರೆಹುಳ ಗೊಬ್ಬರ ಅಂತ ನೋಡ್ರಿ ಮಾಡ್ ಮಾಡ್ತೀವಿ ಅಂತ ಕೇಳಿ, ಎರೆಹುಳಗಳು ನಮ್ಮ ಭೂಮಿಲಿ ಆ ಕಾಲದಿಂದ ಇರೋವು. ಯಾವಾಗ ಸಾವಯವ ಮಾಡ್ತಿದ್ರು, ಯಾವಾಗಲೂ ಯಾವ ತಿಪ್ಪೆ ಗೊಬ್ಬರ ಹಾಕ್ತಿದ್ರು, ಭೂಮಿಲೇ ಸಾಕಷ್ಟು ಇರೋವು. ಅವಾಗ ಯಾರು ನಮ್ಮ ಥರ ಜಿಂಕ್ ಹಾಕ್ತಿರ್ಲಿಲ್ಲ, ಯಾವ ಮೈಕ್ರೋನ್ಯೂಟ್ರಿಯೆಂಟ್ ಹಾಕ್ತಿರ್ಲಿಲ್ಲ. ಇವಾಗ ನೀವು ಕಾಂಪ್ಲೆಕ್ಸ್ ತಗೊಂಡ್ರೆ ಹದಿನೈದು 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 ಮತ್ತೇನೋ ಸೊನ್ನೆ ಸೊನ್ನೆ ಇನ್ನೊಂದು ಹಾಕ್ತಿರ್ತಾನೆ, ನಾಲ್ಕನೇದು ಐದನೇದು, ಅವೆಲ್ಲ ಎಕ್ಸ್ಟ್ರಾ ಅವು ಮೈಕ್ರೋನ್ಯೂಟ್ರಿಯೆಂಟು ಸೆಕೆಂಡರಿ ಅವು. ಮೊದಲೆಲ್ಲ ಅದು ಹಾಕ್ತಿರ್ಲಿಲ್ಲ, ಯಾಕೆಂದರೆ ಸಾವಯವ ಗೊಬ್ಬರದ ಹಾಕಿದ್ರೆ ಅವೆಲ್ಲ ಅಂಶಗಳು ಇರ್ತವೆ. ಆದರೆ ಇತ್ತೀಚೆಗೆ ನಾವು ಹಾಕ್ತಲೇ ಇರೋದ್ರಿಂದ ಅವನ್ನೆಲ್ಲ ಗೊ ಕಂಪ್ನಿಯವರು ಆ್ಯಡ್ ಮಾಡ್ತಾ ಮಾಡ್ತಾ ಅದಕ್ಕೆ ಎಕ್ಸ್ಟ್ರಾ ರೇಟ್ ಬರ್ತಾ ಮಾಡ್ತಾ ಹೋಗ್ತಿದ್ದಾವೆ. ಅದಾಗಲಿಲ್ಲ ಅಂದರೆ ಬೆಳೆಗಳು ಚೆನ್ನಾಗಿ ಬರಲ್ಲ ಅನ್ನೋ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಅದಕ್ಕೆ ನಾವು ಸಾವಯವ ಗೊಬ್ಬರ ಹಾಕೊಂಡಷ್ಟು ಚೆನ್ನಾಗಾಗ್ತೈತೆ. ಆ ಇವಾಗ ನಮಗೆ ತಿಪ್ಪೆ ಗೊಬ್ಬರ ಸಿಗಲ್ಲ, ಸಗಣಿ ಗೊಬ್ಬರ ಸಿಗಲ್ಲ ಅಂತ ಹೇಳಿದ್ರೆ ಎರೆಹುಳ ಗೊಬ್ಬರ ಒಂದು ಆಲ್ಟರ್ನೇಟಿವು. ಮೊದಲೆಲ್ಲ ಭೂಮಿಲೇ ಇರೋವು, ಆದರೆ ಇವಾಗ ಕಡಿಮೆ ಆಗಿದ್ದಾವೆ ಅದ್ರ ಸಂಖ್ಯೆಯಲ್ಲಿ. ನಾವು ಹೊರಗಡೆಯಿಂದ ಹಾಕಿದ್ರೆ ಚೆನ್ನಾಗಿ. ಹಾಗಂತ ಎರೆಹುಳ ಗೊಬ್ಬರ ಅಂತ ಹೇಳಿದ್ರೆ ಅವಕ್ಕೆ ಸಗಣಿ ಬೇಕು ಅಂತ, ಸಗಣಿ ಬೇಕು ಅಥವಾ ಇದೇ ಬೇಕು ಅದೇ ಬೇಕು ಏನು ಕೇಳಲ್ಲ. ಅದು ಯಾವ್ದಾರ ಆಗಲಿ ತ್ಯಾಜ್ಯ, ಸಸ್ಯ ತ್ಯಾಜ್ಯ ಏನಿರ್ತೈತಲ್ಲ ಅದನ್ನೆಲ್ಲ ತಿಂತಾವ ಅವು. ಅದೇ ಇದು ಅಂತ ಏನಿಲ್ಲ, ಸಗಣಿನೇ ಸಗಣಿ ಇಲ್ದವರಿಗೆ ಅಂತಲೇ ಅದು ಆಯಿತಾ. ಎರೆಹುಳ ಗೊಬ್ಬರ ಯಾರ್ಯಾರಿಗೆ ಸಗಣಿ ಇಲ್ಲ ಅಂಥವ್ರಿಗೆ.
ಮೇಡಮ್ ಅವರೇ, ಇನ್ನೂ ಸ್ವಲ್ಪ ಸರ್ ಮಾಡೋದು ಮಾತಾಡೋದು, ನಮ್ಮವರು ಮಾತಾಡೋರು ಇದ್ದಾರೆ, ಟೈಮ್ ಭಾಳ ಆಯಿತು.
ಹ್ಞೂ ಓಕೆ ಓಕೆ ಆಯಿತು, ಎಲ್ಲರಿಗೂ ಈಗ ಗೊತ್ತಿರೋವೆ.
ಹ್ಞೂ ಹ್ಞೂ
ಇನ್ನೊಂದು ಒಂದು ಏನಂದರೆ ಅದೇ ಎರೆಹುಳ ಗೊಬ್ಬರ ಮಾಡ್ಕೊಳ್ಳಿ ಎಲ್ಲರೂ. ಮಾಡಿದರೆ ತಗೊಳ್ಳೂಬೋದು, ಯಾರ್ಯಾರಿಗೆ ಅನುಕೂಲ ಇದೆ ತಗೊಳ್ಳಿ, ಅದನ್ನು ಅದು ಅದೇನಿದಲ್ಲ. ಆದರೂ ನಾವು ತಗೊಳ್ಳೋದು ತಗೊಂಡು ಮಾಡಿದ್ರೆ ಅದು ಸಾವಯವ ಅನ್ನಿಸ್ಕೊಳ್ಳಲ್ಲ, ಅದು ಲಾಭನೂ ಆಗಲ್ಲ ಆಯಿತಾ. ಹಂಗಾಗ್ಬಿಟ್ಟು ಆದಷ್ಟು ಮಾಡ್ಕೊಳ್ಳಿ. ಎರೆಹುಳ ಗೊಬ್ಬರಕ್ಕೆ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಎಲ್ಲೂ ರೂಲ್ಸ್ ಇಲ್ಲ, ಅಂದರೆ ಆಗಲ್ಲ ಅಂತಲ್ಲ.
ನಾನು ಬ್ಯಾಕ್ ಶೀಟ್.
ಅದನ್ನು ಮಾಮೂಲಿನೇ ಗುಂಡಿ ತೋಡಿ ಮಾಡ್ಕೊಳ್ಳಿ. ಅದಕ್ಕೇನು ನೆರಳಿದ್ರಾಯ್ತು, ಒಂದು ಸ್ವಲ್ಪ ಹಸಿ ಇದ್ರಾಯ್ತು ಅಷ್ಟೇ, ಎರಡೇ ಮುಖ್ಯವಾಗಿ ಬೇಕಿರೋದು. ಅವನ್ನ ನೆರಳನ್ನ ಮತ್ತು ಹಸಿನ ನೀವು ಕಾಪಾಡ್ಕೊಳ್ಳಿ. ಅದು ಅದಾಯ್ತಂದರೆ ನೀವು ಯಾವುದೇ ತ್ಯಾಜ್ಯ ಹಾಕ್ಬೋದು, ಹುಲ್ಲು ಭತ್ತದ ಹುಲ್ಲಾರ ಹಾಕ್ರಿ, ಅಥವಾ ಇನ್ಯಾವ್ದಾರ ಬೆಳೆ ಕಟಾವಾದ್ಮೇಲೆ ಮಿಕ್ಕಿರ್ತೈತಲ್ಲ ಅದನ್ನಾರ ಹಾಕೊಳ್ರಿ. ಅದನ್ನು ತ್ಯಾಜ್ಯಗಳನ್ನು ಹಾಕಿ ಒಂದು ಸ್ವಲ್ಪ ಒಂದು ಹದಿನೈದು ದಿನ ಹಸಿ ಮಾಡಿರಿ. ಅಂದರೆ ತುಂಬ ಹಸಿ ಅಲ್ಲ, ಒಂದು ಸ್ವಲ್ಪ ಮುಟ್ಟಿದ್ರೆ ನೀರು ನಮಗೆ ಟಚ್ ಆಗಬಾರ್ದು, ಹಸಿ ಅಷ್ಟೇ ನಮಗೆ ಫೀಲ್ ಆಗಬೇಕು, ಆ ಥರ ಹಸಿ ಮಾಡ್ಬೇಕಷ್ಟೇ. ಹಂಗೆ ಮಾಡ್ಕೊಂಡು ಹದಿನೈದು ದಿನ ಆದಮೇಲೆ ಅದು ಮೆತ್ತಗಾಗಿರ್ತೈತೆ ಕಸ ಎಲ್ಲ. ಆ ಟೈಮಲ್ಲಿ ನಾವು ಎರೆಹುಳವನ್ನು ಬಿಡ್ರಿ. ಅದು ಎರೆಹುಳ ಬಿಟ್ಟಿದ್ದು ನಿಮಗೆ ಒಂದು ಮೂರು ತಿಂಗಳಲ್ಲಿ ಅಥವಾ ನಾಲ್ಕು ತಿಂಗಳಲ್ಲಿ ನಿಮಗೆ ಗೊಬ್ಬರ ರೆಡಿ ಆಗ್ತೈತೆ. ಆ ಗೊಬ್ಬರ ಹಾಕಿದವ್ರ ಅನುಭವನೇ ಕೇಳ್ರಿ. ನಿಮ್ಮ ಹೂಗಳ ಸಂಖ್ಯೆ, ಕಾಯಿಗಳ ಸಂಖ್ಯೆ, ಕಾಯಿ ಕಟ್ಟೋದ್ರ ಪ್ರಮಾಣ ಎಲ್ಲ ಕೂಡ ಚೆನ್ನಾಗಾಗ್ತೈತೆ. ಅಷ್ಟು ಚೆನ್ನಾಗಿರುತ್ತೆ ಎರೆಹುಳ ಗೊಬ್ಬರ. ಯಾರ್ಯಾರಿಗೆ ನಮ್ಮಲ್ಲಿ ದನ ಇಲ್ಲ, ಸಗಣಿ ಸಿಗಲ್ಲ ಅನ್ನೋರಿಗೆ ಅದು ಒಳ್ಳೆ ಆಲ್ಟರ್ನೇಟಿವ್. ಹಸಿರೆಲೆ ಗೊಬ್ಬರ ಮತ್ತು ಎರೆಹುಳು ಗೊಬ್ಬರ ಇವೆರಡು ತುಂಬ ಸೂಕ್ತವಾಗಿರೋವು. ಇವನ್ನ ಮಾಡ್ಕೊಳ್ಳಿ. ಇದ್ರ ಜೊತೆ ನೀವು ಹೇಳ್ದಂಗೆ ನಿಮಗೆಲ್ಲ ಗೊತ್ತೈತೆ, ಜೀವಾಮೃತ, ಬೀಜಾಮೃತ, ಪಂಚಗವ್ಯ ಇವೆಲ್ಲ ನಿಮ್ಗೆ ಗೊತ್ತಿದೆ. ಇವೆಲ್ಲ ಬೆಳೆಗೆ ಸಪೋರ್ಟ್ ಮಾಡ್ತವೆ, ಇವೆಲ್ಲ ಮಣ್ಣಿನ ಆರೋಗ್ಯ ಸಪೋರ್ಟ್ ಮಾಡ್ತವೆ. ಎರೆಹುಳ ಗೊಬ್ಬರ ಬೆಳೆಯುಳಿಕೆ ಮತ್ತು ಎಂಥದ್ದು ಹಸಿರೆಲ್ಲ ಗೊಬ್ಬರಗಳು ಮಣ್ಣನ್ನು ಸಪೋರ್ಟ್ ಮಾಡ್ತವೆ, ಜೊತೆಗೆ ಬೆಳೆನ ಸಪೋರ್ಟ್ ಮಾಡ್ತವೆ. ಮೇಲಾಕ ನಾವು ಜೀವಾಮೃತ, ಪ ಪಂಚಗವ್ಯ ಅಥವಾ ಇನ್ಯಾವ್ಯಾವುದೋ ಹಾಕ್ತಿರಲ್ಲ ನೀವು, ಎಷ್ಟೊಂದಿದ್ದಾವೆ ಅವೆಲ್ಲ ಕೂಡ ಅವೆಲ್ಲ ಬೆಳೆಗಳನ್ನು ಸಪೋ ಬೆಳೆ ಬೆಳವಣಿಗೆ ಹಾಗೂ ಇಳುವರಿನ ಸಪೋರ್ಟ್ ಮಾಡ್ತವೆ. ಹಂಗಾಗ್ಬಿಟ್ಟು ಇವೆಲ್ಲ ಸಾಕಷ್ಟು ಇದ್ದಾವೆ. ನಿಮಗೆಲ್ಲ ಗೊತ್ತೇ ಇದೆ, ನಿಮ್ಮಲ್ಲೇ ಸಾಕಷ್ಟಿದೆ, ಆ ವಿಷಯಗಳನ್ನು ಹಂಚ್ಕೊಳ್ಳಿ. ಅದೇ ರೀತಿ ಮೊಬೈಲಲ್ಲೂ ಕೂಡ ಸಾಕಷ್ಟು ತುಂಬ ಜನ ಒಬ್ರೊಬ್ರು ಒಂದೊಂದು ಥರ ಪ್ರಿಪೇರ್ ಮಾಡ್ತವೆ. ಮನೆಯಲ್ಲೇ ಏನು ಅವಕ್ಕೆ ತುಂಬ ಖರ್ಚಾಗಲ್ಲ, ಅವಕ್ಕೆಲ್ಲ ಒಂದು ಸ್ವಲ್ಪ ರೆಡಿ ಮಾಡ್ಕೊಳ್ಳಿ. ಪೂರ ಹೊಲಕ್ಕಲ್ಲಿಲ್ಲರು ಒಂದೇ ಒಂದು ಮಡಿಗಾರ ಹಾಕಿ ನೋಡಿರಿ, ಎಲ್ಲವನ್ನು ಟ್ರಯಲ್ ಮಾಡಿರಿ. ನೀವೇ ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಮಾಡಿಫೈ ಮಾಡಿ ನೀವು ಅಳವಡಿಸ್ಕೊಳ್ಳೋಕ್ಕೆ ಸಹಕಾರ ಆಗುತ್ತೆ.
ಮ್ಯಾಮ್ ಸ್ವಲ್ಪ ನಿಮ್ಮ ಪರಿಚಯವನ್ನು ಕೊಟ್ಟು ಕೊಟ್ಬಿಡಿ ಮ್ಯಾಮ್.
ಧನ್ಯವಾದಗಳು.
ನನ್ನ ಹೆಸರು ಶ್ವೇತಾ ಅಂತ.
ಫೋನ್ ನಂಬರ್ ಸ್ಲೋ ಆಗಿ, ಫೋನ್ ನಂಬರ್ ಸ್ಲೋ ಆಗಿ ಹೇಳಿ.
ಆ, ನನ್ನ ನನ್ನ ಹೆಸರು ಶ್ವೇತಾ ಅಂತ, ಬೇಸಾಯ ತಜ್ಞರು, ಕೃಷಿ ಸಂಶೋಧನಾ ಕೇಂದ್ರ ಗಂಗಾವತಿ.
ಓಕೆ, ನಿಮ್ಮ ಪರಿಚಯ ಕೊಡಿ ಫಸ್ಟ್.
ನನ್ನ phone number eight three eight three one double zero nine six two double one eight three one double zero nine six two double one. ನಿಮಗೇನಾದ್ರು ವಿಶೇಷ.